ಬೇರೆ ಎಲ್ಲ ವೀಡಿಯೋಗಳು ನೋಡಿದ್ಮೇಲೆ ಇದೊಂದು ಕರೆಕ್ಟಾಗಿ ಏನು ಅದೇ 100ರಲ್ಲಿ 33% ವಾಸ್ತು, 33% ನಮ್ಮ ಶಕ್ತಿ ಬಲ, ಇನ್ನು 33% ಅದೃಷ್ಟ.
ಹ್ಞೂ ಹೌದು ಹೌದು, ಶಕ್ತಿ ಬಲ್ಲ, ಹೌದು.
ಆದರೆ ನಾವಿವತ್ತು ಬದುಕೋತಾ ಇದ್ದೀವಿ, ಎರಡು ಊಟ ಮಾಡ್ಕೊಂಡು ಬಟ್ಟೆ ಹಾಕೊಂಡಿದ್ದೀವಿ ಅಂದರೆ ನಮ್ಮ ಶ್ರಮಕ್ಕೆ ಮಾತ್ರ ನಾವಿದ್ದೀವಿ.
ಅಂದರೆ ವಿದ್ಯೆ ಅಷ್ಟೇ, ವಾಸ್ತು ಬಲ ಇಲ್ಲ.
ಸಕ್ಸಸ್ ಯಾಕೆ ಆಗಲಿಲ್ಲ ಅಂತ ಅಂದರೆ ಇಲ್ಲೇನು ವಾಸ್ತು ಬಲ ಇಲ್ಲ ಅನ್ನೋದು ಕನ್ಫರ್ಮ್ ಆಯಿತು.
ಹೌದು ಹೌದು.
ಮಾಡ್ತಾ ಇದ್ದು ನಾವು 25 ವರ್ಷದಿಂದ ಶ್ರಮ ಬೀಳ್ತಾನೆ ಇದ್ದೀವಿ.
ಹ್ಞೂ
ನಾವು ನಮ್ಮ ತಾಯಿ ಏನು ಇಂಪ್ರೂವ್ಮೆಂಟ್ ಕಾಣಲಿಲ್ಲ, ದಿನೇ ದಿನೇ ಕೆಳಗೆ ಡೌನ್ ಆಯ್ತಾನೆ ಹೋಯ್ತು.
ಹ್ಞೂ ಹ್ಞೂ. ನಮಸ್ಕಾರ. ಇವತ್ತು ಕನಕಪುರ ಹತ್ರ ಯಾವ ಊರ ಹೆಸರಿದ?
ಉಲ್ಬಲೆ.
ಉಳುಬೆಲೆ. ನಾನು ಇದಕ್ಕೆ ಮುಂಚೆನೇ ಒಂದ್ಸಲ ಬಂದೋಗಿದ್ದೆ.
ಹಾಂ, ಹೌದು ಹೌದು
ಇವ್ರ ಮನೇನ ಸ್ವಲ್ಪ ರಿಪೇರಿ ಮಾಡಿಕೊಟ್ಟೋಗಿದ್ದೆ. ಸೊ ಮದುವೆ ಆಗೋಕ್ಕೂ ಆಗದೇ ಇರೋದಕ್ಕೂ ಕಾರಣ ಇದೆ, ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ಸು ಅದು ಮಾಡಿದ್ದೀನಿ. ಈಗ ತೋಟದಲ್ಲಿ ಒಂದು ಅಂದರೆ ಒಂದು ಕುರಿ ಶೆಡ್ಡು ಮತ್ತು ಮೇಕೆ ಶೆಡ್ಡು, ಕೋಳಿಗೆ ಮತ್ತು ಹುಳ ಮೇಯ್ಸೋಕ್ಕೆ ಒಂದು ಶೆಡ್ಡು, ಎರಡು ಶೆಡ್ಡು ಈಗ ಆಯ ಹಾಕಿ ಮಾಡಿಕೊಟ್ಟಿದ್ದೀನಿ. ಸೊ ನಾನು ಒಂದೂವರೆ ತಿಂಗಳಿಂದ ಮನೆ ಮಾಡಿಕೊಟ್ಟು ಹೋದ್ಮೇಲೆ ಸ್ವಲ್ಪ ತುಂಬ ಖುಷಿಯಾಗಿದ್ದಾನೆ ಯಾಕೋ ನಮ್ಮ ಹುಡುಗ.
ಹೌದು ಹೌದು ಹೌದು.
ಈಗ ಸ್ವಲ್ಪ ಮನೆ ಹತ್ರ ವಾಸ್ತು ಬಲ ಇಲ್ಲ ಅಂದರೆ ಮದುವೆಗಳಾಗಲ್ಲ.
ನಮ್ಮ ಮನೇಲಿ ಚೇಂಜಸ್ ಸ್ವಲ್ಪ ಹೇಳಿದ್ರಿ, ಇದನ್ನ ಮುಚ್ಚಪ್ಪ, ಇದು ಹೊಡಿಯಪ್ಪ ಅಂತಂದರೆ ಅದು ಒಡೆದು ನನಗೆ ಒಂದು 4-5 ದಿವಸಕ್ಕೆ ರಿಸಲ್ಟ್ ಕಾಣ್ಬಿಡ್ತು.
ನಮಸ್ಕಾರ. ಇವತ್ತು ಕನಕಪುರ ಹತ್ರ ಯಾವ ಊರ ಹೆಸರಿದ?
ಉಲ್ಬಲೆ.
ಉಳುಬೆಲೆ. ನಾನು ಇದಕ್ಕೆ ಮುಂಚೆನೇ ಒಂದ್ಸಲ ಬಂದೋಗಿದ್ದೆ.
ಹಾಂ, ಹೌದು ಹೌದು
ಇವ್ರ ಮನೇನ ಸ್ವಲ್ಪ ರಿಪೇರಿ ಮಾಡಿಕೊಟ್ಟೋಗಿದ್ದೆ. ಒಂದೂವರೆ ತಿಂಗಳಾಯಿತು. ಒಂದು ಮನೆ ಸ್ವಲ್ಪ ಸರಿ ಇರಲಿಲ್ಲ, ಒಂಚೂರು ರೆಡಿ ಮಾಡಿಬಿಟ್ಟು ಹೋಗಿದ್ದೆ. ಆಮೇಲೆ ಈಗ ತುಂಬ ಕಷ್ಟಜೀವಿ, ಇನ್ನು ಮದುವೆ ಆಗಿಲ್ಲ. ಸೊ ಮದುವೆ ಆಗೋಕ್ಕೂ ಆಗದೇ ಇರೋದಕ್ಕೂ ಕಾರಣ ಇದೆ, ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ಸು ಅದು ಮಾಡಿದ್ದೀನಿ. ಈಗ ತೋಟದಲ್ಲಿ ಒಂದು ಅಂದರೆ ಒಂದು ಕುರಿ ಶೆಡ್ಡು ಮತ್ತು ಮೇಕೆ ಶೆಡ್ಡು, ಕೋಳಿಗೆ ಮತ್ತು ಹುಳ ಮೇಯ್ಸೋಕ್ಕೆ ಒಂದು ಶೆಡ್ಡು, ಎರಡು ಶೆಡ್ಡು ಈಗ ಆಯ ಹಾಕಿ ಮಾಡಿಕೊಟ್ಟಿದ್ದೀನಿ. ಸೊ ನಾನು ಒಂದೂವರೆ ತಿಂಗಳಿಂದ ಮನೆ ಮಾಡಿಕೊಟ್ಟು ಹೋದ್ಮೇಲೆ ಸ್ವಲ್ಪ ತುಂಬ ಖುಷಿಯಾಗಿದ್ದಾನೆ ಯಾಕೋ ನಮ್ಮ ಹುಡುಗ ಜಯರಾಮ್ ಅಂತ.
ಹೌದು ಹೌದು ಹೌದು.
ನನಗೆ ಹಳೆಯ ಅಭಿಮಾನಿ, ಅಂದರೆ ಅವಾಗಿಂದ ಫೋನ್ ಮಾಡ್ತಾನೆ ಇದ್ದ. ಸೊ ಅದಕ್ಕೆ ಅವ್ರನ್ನ ಇವತ್ತು ಹುಡ್ಕೊಂಡು ಬಂದಿದ್ದೀನಿ ಕನಕಪುರಕ್ಕೆ. ಹೇಳಪ್ಪ, ಏನು ಸಮಾಚಾರ, ಏನೇನು ಮಾಡಿದೆ ಹೇಳು.
ಮಾಮೂಲಿ ನಾವು ವ್ಯವಸಾಯಗಾರರೇ, ವ್ಯವಸಾಯ ಮಾಡ್ತಿದ್ರು.
ಹಾಂ ಹ್ಞೂ
2002ರಲ್ಲಿ ಸ್ಕೂಲ್ ಬಿಟ್ಟ ಮೇಲೆ
ಸ್ವಿಚ್ ಆಫ್ ಮಾಡೋದು. ಹಾಂ
ನಾವು ವ್ಯವಸಾಯಕ್ಕೆ ತೊಡ್ಕೊಂಡು, ವ್ಯವಸಾಯ ತೊಡ್ಕೊಂಡ್ಮೇಲೆ ಮಾಡ್ತಾ ಮಾಡ್ತಾ ಆಮೇಲೆ ಸಾವಯವ ಕೃಷಿ ಮಾಡಬೇಕು ಅಂತ ಸ್ವಲ್ಪ ಮೊಬೈಲ್ಗಳೆಲ್ಲ ನೋಡಿ ವಿಚಾರಿಸ್ದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಆದಮೇಲೆ ಓಹೋ ಇದು ಸರಿ, ಸಾವಯವ ಮಾಡಿದ್ರೇ ನಮ್ಮ ಮಣ್ಣು, ಪ್ರಕೃತಿ ಮತ್ತು ನಮ್ಮ ಗೋವು ಎಲ್ಲ ಉಳಿಸ್ಬೋದು ಅಂತ ಗೊತ್ತಾಯಿತು.
ಹ್ಞೂ
ಆ ನಂತರ ಒಂದು ಈಗ 3 ವರ್ಷದಿಂದ ಸಾವಯವ ಕೃಷಿನೇ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಸಾವಯವ ಮಾಡ್ತಾಯಿದ್ದೆ. ಹ್ಞೂ
ಮಾಡ್ತಾಯಿದ್ದು ನಾವು 25 ವರ್ಷದಿಂದ ಶ್ರಮ ಬೀಳ್ತಾನೆ ಇದ್ದೀವಿ.
ಹ್ಞೂ
ನಾವು ನಮ್ಮ ತಾಯಿ ಏನು ಇಂಪ್ರೂವ್ಮೆಂಟ್ ಕಾಣಲಿಲ್ಲ, ದಿನೇ ದಿನೇ ಕೆಳಗೆ ಡೌನ್ ಆಯ್ತಾನೆ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಶ್ರಮ ಬಿದ್ದರೂ ಯಾಕೆ ಯಾವ ಬೇರೆ ಯಾವ ಬಿಟ್ಟು ಏನಿಲ್ಲ, ಭಜನೆ ಮಾಡಿಕೊಂಡು ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯ್ತು, ನಾವು ಹಿಂಗಿದ್ದೋ.
ಹಾಂ
ಆದರೂ
ಅದೇ ಬಂದಿರೋದು. ಈಗ ಈ ಕಾಲದಾಗ ಇದ್ದಂಗೆ ಎಣ್ಣೆ ಹೊಡಿಬೇಕು, ಫುಲ್ ಎಲ್ಲ ರೌಂಡ್ ಹಾಕಬೇಕು, ಹುಡುಗಿರ ಹಿಂದೆ ಓಡಬೇಕು.
ಹಾಕೋದರು ಎಲ್ಲ ಓಡಾಡ್ಬೇಕು, ಈ ಥರ
ನೀನು ಭಜನೆ ಮಾಡಿದ್ರೆ ಯಾರು ಕೊಡ್ತಾರೆ ಎಣ್ಣೆ ಹೇಳಿ ನಿನಗೆ?
ಸೋಕಿ ಜೀವನ ಹಿಂಗಿತ್ತು. ನಾವೇನು ಮಾಡ್ದೋ, ಸಭ್ಯಸ್ರ ಥರ ಆಗೋದ.
ಹಾಂ,
ನಮ್ಮ ತಂಗಿದಿರಿದ್ರು, ಮದುವೆ ಮಾಡೋರು ಬಾಣ್ತನ ಎಲ್ಲ ಮುಗ್ದೋಗಿ ಆ ನಂತರ ಮದುವೆ ಆಗ್ಬಂತ ಅನ್ಕೊಂಡ.
ನೀನು ಅಲ್ಲ ಕಣ, ಸಾಯಂಕಾಲ ಆದರೆ ಯಾರು ಆ ಕಡೆ ಈ ಕಡೆ ಹೋಗಿ ಹುಡುಗಿರನ್ನ ಡವ್ ಹೊಡಿಯಕ್ಕೆ ಹೋಗ್ಬೇಕು. ನೀನು ಭಜನೆ ಹಿಡ್ಕೊಂಡು ತಾಳೆ ಹಿಡ್ಕೊಂಡು ಹೋದ್ರೆ, ನಾಮ ಹಿಡ್ಕೊಂಡು ತಾಳೆ ಹಿಡ್ಕೊಂಡು ಓ ಇವನ್ ಕತೆ ಮ್ಯಾಟ್ರ್ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ
ನಮ್ಮ ತಾಯಿ ಸ್ಟ್ರಿಕ್ಟಾಗಿ ನಮ್ಮ ತಂದೆ ಆಗ್ತಿರೋದ್ರು ನಮ್ಮ ತಾಯಿ ಮಾತೆ ಕೇಳ್ಕೊಂಡು ಅವರ ಮಾರ್ಗದರ್ಶನ ನಡ್ಕೊಂಡು ಅವ್ರು ನಮ್ಮ ತಂಗಿ ಮದುವೆ ಮಾಡ್ತಾನೆ ಮುಗಿಸಿ ಮದುವೆ ಆಗೋಷ್ಟ್ರೊಳಗೆ.
ಹಾಂ ಹಾಂ. ಇಲ್ಲ, ನಿನ್ನಂಥ ಹುಡುಗರು ಸಿಗೋದು ತುಂಬ ಕಷ್ಟ ಈ ಕಾಲದಲ್ಲಿ. ಹಾಂ, ಅಷ್ಟು ಒಳ್ಳೆ ಹುಡುಗ, ಇಷ್ಟು ಒಳ್ಳೆತನ ಒಳ್ಳೇದಲ್ಲ ಈ ಹುಡುಗರಿಗೆ.
ಅಂದರೆ ಇವತ್ತಿನ ನ್ಯೂ ಜನ್ರೇಷನ್ ಆಗೋಯ್ತು ಅಂದರೆ ಇವತ್ತಿನ ಟ್ರೆಂಡಿಗೆ ನಾವು ಒತ್ಕೊಳ್ಳೋದ ಲೇಟ್ ಮಾಡ್ಕೊಂಡು ಅದೇ ಸಮಸ್ಯೆ ಆಯ್ತು ನಮಗೆ.
ಹಾಂ ಹ್ಞೂ ಅದು ಏನಾಗಲ್ಲ, ಲೇಟ್ ಆಗಲ್ಲ. ಈಗ ಸ್ವಲ್ಪ ಮನೆ ಹತ್ರ ವಾಸ್ತು ಬಲ ಇಲ್ಲ ಅಂದರೆ ಮದುವೆಗಳಾಗಲ್ಲ. ಅದು ಗೊತ್ತಿಲ್ಲ ಪಾಪ ಜನರಿಗೆ, ತುಂಬ ಜನಕ್ಕೆ ಯಾಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಾರೆ. ಒಂದು ಸ್ವಲ್ಪ ಮನೆ ಹತ್ರ ಒಂಚೂರು ಸ್ವಲ್ಪ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕು ಮನೆಗೆ ಬರೋ ಹೆಣ್ಣಿಗೆ ಅವಳಿಗೆ ಆ ಮನೆ ಬರ್ಸೋಕ್ಕೆ ಬರೋಕ್ಕೆ ಕೇಳಬೇಕು. ಆ ಮನೆ ಹೆಣ್ಣನ್ನ, ಹೊಸ ಹೆಣ್ಣನ್ನ ಬರ್ಸೋಕ್ಕೆ ಬಿಡಲ್ಲ ಅಂದರೆ ಎಲ್ಲಿಂದ ಬರ್ತಾಳೆ ಅವಳು? ಅದು ಮದುವೆನೇ ಆಗಲ್ವಲ್ಲ. ಸೊ ಅದರಿಂದ ಮನೆಗಳನ್ನು ಸರಿ ಮಾಡಿಕೊಂಡ್ರೆ ಮದುವೆ ಆಗುತ್ತೆ. ನಾನು ತುಂಬ ಸಲ ಹೇಳಿದ್ದೀನಿ, ಮನೆಗಳು ಸರಿ ಮಾಡ್ಕೋಬೇಕು, ನಿಮ್ಮ ಪ್ರಯತ್ನ ಇರಬೇಕು. ಓಕೆ, ಇಷ್ಟು ಒಳ್ಳೆ ಹುಡುಗ, ಏನು ಅಭ್ಯಾಸ ಇಲ್ಲ, ಸಾವಯವ ಕೃಷಿ ಮಾಡ್ತಾನೆ, ಹುಡುಗಿ ಸಿಗ್ತಾ ಇಲ್ಲ ಅಂದರೆ ಏನು ಅರ್ಥ? ಅಲ್ಲ ಹೇಳಿದ್ದು, ಅವ್ನಿಗೇನು ಕಮ್ಮಿ ನೋಡಿ, ಸೂಪರಾಗಿದ್ದಾನೆ, ಹಾಂ, ಹೀರೋ ಥರ ಇದ್ದಾನೆ.
3 ಎಕರೆ ಜಮೀನು ಐತೆ.
ಓಕೆ, ಹಾಂ, ಎಷ್ಟು 3 ಎಕರೆ?
3 ಎಕರೆ ಜಮೀನು ಐತೆ.
ಹಾಂ, 3 ಎಕರೆ ಜಮೀನು ಐತೆ, ಒಂದೊಂದು ಎಕರೆ 1 ಕೋಟಿ ರೂಪಾಯಿ ಇವತ್ತು ಊರ ಪಕ್ಕದಲ್ಲಿ ಆಯಿತಾ.
ಊರ ಪಕ್ಕದಲ್ಲಿ.
ಇನ್ನು ಇದಕ್ಕಿನ್ನ ಹುಡುಗ ಯಾರು ಬೇಕು ಅಲ್ವಾ? ನೋಡಿ, ಯಾರನ್ನ ಗೌಡ್ರ ಹುಡುಗಿ ಇದ್ದರೆ ಒಂದು ಅಪ್ಲಿಕೇಶನ್ ಹಾಕ್ತೀನಿ. ಓಕೆ, ಫೋನ್ ಮಾಡಿ.
ಒಳ್ಳೆ ಒಂದು ಹ್ಯಾಬಿಟ್ ಯಾವುದೂ ಇಲ್ಲ.
ಹಾಂ, ಯಾಬಿಟ್ಟಿಲ್ಲ, ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗ, ಸಖತ್ತ ಸಾಕಂತಾನೆ ಹೆಂಡ್ತಿನ ಮಾತ್ರ, ಅದಂತೂ ನಾನು ಗ್ಯಾರಂಟಿ. ಓಕೆ, ಒಳ್ಳೆ ಹುಡುಗಿ ಸಿಗುತ್ತೆ, ನೋಡೋಣ. ಎಲ್ಲ ವಿಡಿಯೋ ನೋಡೋರು ಯಾರಾದರೂ. ಹಾಂ, ಯಾಕಂದರೆ ಈ ಕನಕಪುರದ ಹತ್ರ 1 ಎಕರೆ 1 ಕೋಟಿ ರೂಪಾಯಿ ಇವತ್ತು 1-1.5 ಕೋಟಿ ಇದೆ.
ಹೌದು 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 ಹೌದು
1.5 ಕೋಟಿ.
3 ಎಕರೆ ಜಮೀನು ಅಂದರೆ 5 ಕೋಟಿ ರೂಪಾಯಿ ಆಸ್ತಿದಾರ ನೀವು.
ಹೌದು. ಆರವಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ನಮಗೆ ಬರೀ ಒಂದು 15 ಕಿಲೋಮೀಟರ್ ಇರೋ ದಶೆಯಿಂದ.
ಹಾಂ, ನೋಡಿ, ಒಳ್ಳೆ ತಾಯಿ, ಒಳ್ಳೆ ತಾಯಿ ನಿಮಗೆ.
ಹೌದು, ಹೌದು, ಹಂಗೆ ಆಗಿ
ಹಾಂ, ಬರವಾ, ಬಾ ಬಾ, ಮಗನ ಮದುವೆ ಮಾಡೋಣ ಬೇಗ ಬಾ.
ಮಾಡ್ಬೇಕು, ಸಿಗ್ತಾ ಇಲ್ವಲ್ರ ಮಾಡೋಕೆ.
ಹಾಂ, ಸಿಗ್ತದ ಬಾ. ಈಗ ಮನೆಯೆಲ್ಲ ಡೋರ್ ಗೀರೆಲ್ಲ ಚೇಂಜ್ ಮಾಡಿದೀವಲ್ಲ, ಹಾಂ, ಇನ್ಮೇಲೆ ಹೆಣ್ಣು
ಹಾಂ, ಆಯ್ತು.
ಕೇಳಿ ಹುಡುಗ ಮಗ ಹೆಂಗೆ ಇನ್ನೊಂದು ಜನ್ಮದಲ್ಲಿ ಇಂಥ ಮಗ ಬೇಕೋ ಬೇಡವೋ ಅಂತ.
ಸಿಗ್ತದೆ. ಹ್ಞೂ, ನೋಡಿ ಎಂಥ ಮಗ, ಒಳ್ಳೆ ಮಗ ಅಲ್ವಾ?
ನಾನೆಲ್ಲ ಕಳ್ಸಿರೋದು.
ಹಾಂ, ನೀನೇ ಕಳ್ಸಿರೋದು, ಒಳ್ಳೆಯವನೇ ಅಲ್ವಾ?
ಹ್ಞೂ,
ಒಳ್ಳೆಯವನ್ ಮಾಡ್ಬೇಕಂದ್ರು ನಾನು ಜಾಸ್ತಿ ಒಳ್ಳೆಯವನಾಗ್ಬಿಟ್ಟೆ.
ಹಾಂ, ಜಾಸ್ತಿ ನೀನು ತುಂಬ ಒಳ್ಳೆಯವನು ಮಾಡೋಕ್ಕೆ ಹೋದೆ, ಅವನು ಡಬಲ್ ಒಳ್ಳೆಯವನಾಗ್ಬಿಟ್ಟ.
ಜಾಸ್ತಿ ಒಳ್ಳೆಯವನಾಗಿ ಇವತ್ತಿನ ಟ್ರೆಂಡ್ಗೆ ಸ್ವಲ್ಪ ಜನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಘಾಸಿ ಆಯಿತು.
ಹಾಂ, ಇವತ್ತಿನ ಟ್ರೆಂಡಿಗೆ ಹಂಗಲ್ಲ. ಹೌದು.
ಹೊಲ ಉಳ್ತಾನೆ ಅಂದ್ರೆ ಅವ್ನಿಗೆ ವ್ಯಾಲ್ಯೂನೇ ಇಲ್ಲ ಎಂತೆ ಒಳ್ಳೆ ಮನ್ಸರ್ಗೂ.
ಹಂಗಾಗಿ
ಹಾಂ, ಅಲ್ಲಲ್ಲ, ಹೊಲ ಓದ್ತವ್ರಿಗೆ ವ್ಯಾಲ್ಯೂ ಬರುತ್ತಜ್ಜಿ,
ಬರುತ್ತೆ, ಪುನಃ ವಾಪಸ್ ಬರ್ತದೆ ಅದು. ಅಂದರೆ ಇವಾಗಿಲ್ಲ, ಇವಾಗಿಲ್ಲ ಹೊಲ ಉಳುವರ್ಗೆ ವ್ಯಾಲಿ.
ಬರುತ್ತೆ ಬರುತ್ತೆ, ಇವಾಗಿಲ್ಲ. ಇನ್ನೊಂದು 5 ವರ್ಷ 10 ವರ್ಷಕ್ಕೆ 1 kg 500 ರೂಪಾಯಿ ಆಗಿರುತ್ತೆ ಅಕ್ಕಿ, ಆವಾಗ ಬರುತ್ತೆ,
ಅದೇ ಆಯ್ತದೆ, ಕರೆಕ್ಟ್ ಕರೆಕ್ಟ್, ಅವಾಗ ಬಂದೇ ಬರ್ತದೆ ಬುದ್ಧಿ. ಈಗ ಕೆಲವರು ಕೊರೋನಾ ಬಂದು ಕೆಲವ್ರು ಎಷ್ಟೋ ಕಲ್ತ್ಕೊಂಡವ್ರೆ, ಕೆಲವ್ರು ಇನ್ನೂ ಅರ್ವೇರ್ಕೆ ಅವ್ರು ಕಲೀಲಿಲ್ಲ, ಜಂಬದಲ್ಲಿ ಅವರೇ.
ಆವಾಗ ಬರುತ್ತೆ. ಹೌದು, ಕಲಿಲ್ಲ. ಈಗ 100 ರೂಪಾಯಿ 500 ರೂಪಾಯಿ ಅಕ್ಕಿ kg ಆದಾಗ ಯಾರು ಜಮೀನು ಇದ್ರೆ ಅವನಿಗೆ ಹುಡುಗಿ ಕೊಡೋದು, ಹೌದಲ್ವಾ?
ಹಾಂ, ನಿಜ. ಆಯಿತು ಆಯ್ತು ಆಯ್ತು ಆಯ್ತು, ಬೆಳ್ಕೊ ತಿಂತಾನೆ ಅಂತಾರೆ.
ಜಮೀನು ಇದ್ರೆ ಅವ್ನು ಹುಡುಗಿ ಕೊಡ್ತಾರೆ. ಏ, ಅವ್ನು ಜಮೀನು ಇದ್ರೆ ಹೆಂಗೋ ಬೆಳ್ಕೊಂಡು ತಿನ್ಕೊಂಡು ನಮ್ಮ ಹುಡುಗಿನ ಸಾಕಂತಾನೆ, ಬರ್ತದೆ.
ಅಂಥ ಕಾಲ ಬತ್ತಿದ್ರೆ ಈಗ ಇಲ್ಲ ಅಂತ ಹೇಳೋಕ್ಕಾಗಲ್ರು.
ನಿಮ್ಮ ಹಳೆ ಕಾಲದಲ್ಲಿ ಹಂಗೆ ಅಲ್ವಾ ಇದ್ದಿದ್ದು?
ಹಳೆ ಕಾಲ ನಮಗಿಂತೂ ಹಳೆ ಕಾಲದಲ್ಲಿ ಇನ್ನೂ ಭತ್ತ ರಾಗಿ ಎಲ್ಲ ಆರ್ಕ ಸಾಮೆ
ಜಮೀನಿದ್ರೆ ಕೊಡ್ತಿದ್ರು.
ಜಮೀನು, ಮನೆ,
ಬೆಳೆದು
ಹಾಂ,
ತಿಪ್ಪೆ, ದನ ನೋಡಿ.
ಮನೆ ಹುಲ್ಮೆದೆ ನೋಡೇ ಕೊಡ್ತಿದ್ರು.
ಕೊಡ್ತಿದ್ರು.
ಈ ಕಾಲ ಅವೆಲ್ಲ ಇಲ್ಲ.
ಇಲ್ಲ, ಮತ್ತೆ ಅದೇ ಕಾಲ ಬರುತ್ತೆ.
ಸೂಟು ಬೂಟು ನೋಡಿದ್ರೆ ಅವ್ರ ಮದುವೆ ಹಾಗೆ ಆಯ್ತಾರೆ.
ಆಯ್ತಾರೆ.
ಈಗ ಅವರು ಬೆಂಗಳೂರಲ್ಲಿ ಬಾತ್ರೂಮ್ ತೊಳೆದು ಬಿಟ್ಬಿಟ್ಟು ಬಂದ್ಬಿಡ್ಲಿ, ಅವನೇ ಗಂಡು ಚೆನ್ನಾಗಿ ಅವನೇ ಅಂತಾರೆ.
ಹಾಂ, ಚೆನ್ನಾಗವನೆ ಅಂತಾರೆ.
ಈ ಹೊಲ ಉತ್ಬಿಟ್ಟು ಈ ವ್ಯವಸಾಯ ಮಾಡೋದು ಅವನೇ ಅದಕ್ಕೆ ಕಳೆ ಕೀಳಿಸ್ತಾನೆ, ಸೊಪ್ಪು ಕೀಳಿಸ್ತಾನೆ.
ಹ್ಞೂ ಹ್ಞೂ,
ಓ, ನಾನು ಕಡ್ಡಿ ತೋಟ ಮಾಡೋದೇ ಬೇಡ ಅಂತಾನು ಸ್ಟ್ಯಾಂಡ್ ಬಿಚ್ಚಿಸಿದ್ದೀನಿ.
ಬೇಡ ಬೇಡ, ಇರಲಿ ಇರಲಿ.
ಹಾಂ, ಮದುವೆ ಆಗೋದು.
ಇಲ್ಲಿ ಎಲ್ಲ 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 ರೈತ ಇವತ್ತೆಲ್ಲ ನಾಳೆ ರಾಜನೇ, ಅವನು ಯಾರು ಮಿಸ್ ಮಾಡೋಕ್ಕಾಗಲ್ಲ.
ರೈತ ರಾಜ ಅಂದ್ರೆ ಏನು ಈ ಕಾಲ ಕೆಲವ್ರು ತಿಳಿಲಿಲ್ವಲ್ರ, ತಿಳಿತಾ ಇಲ್ಲ, ಹುಡುಗಿರ್ ತಿಳಿತಾ ಇಲ್ಲ.
ಅದು ತಿಳಿತಾ ಇಲ್ಲ, ಹುಡುಗಿರು ತಿಳಿತಾ ಇಲ್ಲ ಅಷ್ಟೇ.
ಬ್ಯಾಗ್ ಹಾಕೊಂಡು ಹೋಗೋದು ಒಂದೇನೆ.
ಹಾಂ,
ಅವ್ರ ಬಾಗ್ಲಲ್ಲಿ ಒಯ್ದ್ಬಿಟ್ಟು ಅವ್ರು ದುಡ್ಡು ಕೊಡ್ತಾರೆ, ಬಂದು ಬ್ಯಾಗ್ ಹಾಕೊ ಬಂದು ಮನೆಗೆ ಬರ್ತಾರೆ, ತಿಂತಾರೆ.
ಈಗ ಒಂದು 2 ವರ್ಷ ನೋಡು, ಮದುವೆ ಆಗಿಲ್ಲ ಅಂದ್ರೆ ನನ್ನ ಜೊತೆ ಬೆಂಗಳೂರು ಕಳಿಸು, ನಾನು ಅಲ್ಲಿ ಕಳಿಸ್ಬಿಡ್ತೀನಿ.
ಹಾಂ, ಅಲ್ಲ ಇವ್ರು ಬೇಕಾದ್ರೆ ನಮ್ಮ ಮಳಿಯಾರೇ ಅವ್ರೆ ಬೆಂಗಳೂರು ಅಂದರೆ ಅಲ್ಲಿ ಇವಾಗೆ ಅವರೇ ಬರಲಿ ನನ್ನ ಜೊತೇಲಿ ಅಂತಾರೆ.
ಹಾಂ ಹಾಂ ಹಾಂ,
ಅವ್ರ ಜೊತೆಲಿ ನಾವು ಇಲ್ಲಿರ್ದಲ್ಲ ಏನು ಮಾಡುವ?
ಅದೇ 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 ಜಮೀನು ಇಟ್ಕೊಂಡು ಏನು ಮಾಡೋದು?
ಜಮೀನ ಇದು ಅವ್ರು ಯಾವ್ದಾರು ಕೊಡ್ತಾರೋ ಅಂತ ಪಿವನ್ ಕೆಲಸನಾರುವೆ ಇವನು ಮಾಡ್ತಾನೆ, ಇವನೇ ಓದ್ಕೋಸ ನಾವು ಇದನ್ನೇನು ಮಾಡೋರ?
ಹೌದು.
ಅದನ್ನ ಭಾವ್ಸಕ್ಕಾಗಲ್ತು.
ಅಲ್ಲ, ಹುಡುಗಿನ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀವಿ ನಾವು? ಹೋಗ್ಬೇಕು, ಮೋಸ ಮಾಡಬೇಕು. ಒಂದು 6 ತಿಂಗಳಿದ್ದು ಮದುವೆ ಆಗೋದು, ನಡಿ ಆಚೆಗೆ ಅಂತ ಕರ್ಕೊಂಬೋದು.
ಅದು ಮೋಸನೇ, ಅದು ಅದಾಗಲ್ತು ಬಿಡಿ.
ಇನ್ನು ಹಂಗೆ ಮಾಡೋದು, ಏನು ಮಾಡೋದು?
ಓ ಅಲ್ಲಿಂದ ಕರ್ಕೊಬಂದು ಮೋಸ ಮಾಡ್ಬಿಟ್ಬೋದು, ಇಲ್ಲಿ ಬಿಟ್ಬಿಟ್ಟು ಹೊಂಟೋಯ್ತಾರೆ.
ಹಾಂ ಹಾಂ, ಅದೇ ಅದೇ ಕಷ್ಟ.
ಹೊಂಟೋದನ್ಗೆ ಇನ್ನೊಬ್ರು ಕೊಟ್ಟಾರೆ. ಇರೋದು ಗ್ಯಾರಂಟಿಯಾಗಿ ಎಲ್ಲಾರ ನೆಲೆಯಾಗಿ ಇರುವಂಥದ್ದೇ ತರಬೇಕು.
ತರಬೇಕು. ಹೌದು ಹೌದು,
ಬಿಟ್ಬಿಟ್ಟು ಹೊಂಟವ್ರು ಅವಳು ಇಂಚಾರ ಹೋಗಕ್ಕಾಗತ್ತೆ.
ಆಗಲ್ಲ ಆಗಲ್ಲ.
ಅವಳು ನೀನು ಹಿಂಗಿದ್ದು ಇನ್ನೊಬ್ಬ ಬೆಳಗಾವ್ ನಾವು ಚೆನ್ನಾಗಿ ತಂದಾಕ್ತಾನೆ ಅಂತ ಹೋಯ್ತಾರೆ.
ಹೌದು, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಈಗೆಲ್ಲ ಕಾಲ ಎಲ್ಲ ಬದಲಾಗ್ಬಿಟ್ಟಿದೆ.
ಕಾಲ ಎಲ್ಲ ಮಕ್ಳಿರೋ ಬಿಟ್ಬಿಟ್ಟು ಹೊಂಟೋಗವ್ರೆ ಸರ್.
ಮಕ್ಳಿರೋರು ಬಿಟ್ಟವ್ರು ಅವರು.
ಮಕ್ಳಿರೋದೇ ಬಿಟ್ಬಿಟ್ಟು ಮಗಳಿಗೆ ಮದುವೆ ಏಜಿಗೆ ಬಂದಿರೋ ಬಿಟ್ಬಿಟ್ಟು ಹೊಂಟೋಗವ್ರೆ, ಮಕ್ಕಳನ್ನೇ ಬಿಟ್ಬಿಟ್ಟು ಹೊಂಟೋಗವ್ರೆ.
ಅಬ್ಬಬ್ಬಬ್ಬ. ಹಾಂ, ಹಂಗಿದೆ ಕಾಲ ಇವಾಗ ಅಲ್ವಾ?
ಹ್ಞೂ, ಕಾಲ ಹಂಗಿದ್ರೆ ಹೋಗಿರೋ ನಾವು ನೋಡಿದೀವ್ರಿ.
ಹೌದು ಹೌದು ಹೌದು.
ಅದು ಹಿಡ್ಕೊಂಡ್ ಕೂತದೆ ಈಗ.
ಆ ಥರದ್ದು ಬೇಡ, ಒಳ್ಳೆ ಹುಡುಗಿ ಬರ್ತಾಳೆ.
ನಮಗೆ ಒಟ್ಟು ನಮಗೆ ಒಳ್ಳೇದಾಗಬೇಕು ಅಷ್ಟೇ.
ಹ್ಞೂ, ಅದೇ ನಿಮ್ಮ ಮನೆ ವಾಸ್ತುವೆಲ್ಲ ಚೇಂಜ್ ಮಾಡಿದ್ದೀವಿ, ಈಗೆಲ್ಲ ಇದೆಲ್ಲ ಹಾಕ್ತಾರೆ.
ಅದೇ ನೋಡುರ, ನಿಮ್ಮಿಂದ ಒಟ್ಟಲ್ಲಿ ನಿಮ್ಮಿಂದ ಮುಂದಕ್ಕೆ ಹೋಗ್ಬೇಕೀಗ.
ಹಾಂ, ಹೋಗುತ್ತೆ, 100% ಹೋಗುತ್ತೆ, ಹೋಗುತ್ತೆ ಮದು.
ಕೆಳಕಿದ್ದು ಮೋಡ ಮುಂದಕ್ಕೆ ಹೋಗುರ. ಒಟ್ಟಲ್ಲಿ ಒಂದು ಮನ್ಕಾಲ ಒಂದು ಆದ್ರೆ ನಮ್ಗೆ ಇದ್ದದ್ದು ಇರಲಿ, ಇದ್ದದ್ದು ಹೆಂಗೋ ಆಯ್ತಾ ಇರ್ತದೆ.
ಹಾಂ, ಹೌದು.
ಎಲ್ಲೂ ಹೂ ಅನ್ನೋರೇ ಇಲ್ಲ.
ಇಲ್ಲ, ಹ್ಞೂ ಅನ್ನೋಕ್ಕೆ ಸ್ವಲ್ಪ ಅದು ಆಗಲ್ಲ, ಸಮಸ್ಯೆ ಆಗ್ತಾಯಿದೆ ಮನೆಗಳಲ್ಲಿ.
ವಾಸ್ತು ಸಮಸ್ಯೆ, ವಾಸ್ತು ಸಮಸ್ಯೆ.
ವಾಸ್ತು ಸಮಸ್ಯೆ ಇದ್ದರೆ ಆಗಲ್ಲ.
ಹ್ಞೂ, ಆಗೋದಿಲ್ಲ.
ಈಗ ನಾ ಹೇಳಿದ್ದೀನಲ್ಲ, ಎಲ್ಲ ಚೇಂಜ್ ಮಾಡ್ತಾ ಇದ್ದೀರಾ.
ಹಾಂ
ಆ ಮುಂದೆ ಎಲ್ಲ ಅದೆಲ್ಲ ಇದೆ, ಅವ್ರ ಮನೆ ಇವ್ರ ಮನೆ ಟಚ್ ಆಗಬಾರ್ದು ಮನೆಗಳು.
ಹಾಂ,
ನೀವು ಹೇಳದ್ನ ಚೇಂಜ್ ಮಾಡ್ದಕ್ಕೆ ನಮ್ ರಿಸಲ್ಟ್
ಅದಕ್ಕೆ
ಅದು
ಗೊತ್ತಾಯ್ತಾ ಇದೆ,
ಹಾಂ
ಗಾರೆಯವರು ಹೇಳಿದ್ರು. ಆ ಮನೆ ಗಾರೆ ಮನೆ ಕಟ್ಟೋರ್ ಕೆಲಸದವ್ರು ಹೇಳಿದ್ರು.
ರಿಸಲ್ಟ್ ಗೊತ್ತಾಯ್ತಾ ಇದೆ.
ಹೇಳಿದ್ರು.
ನಾನೇನು ಮಾಡಿದೆ ಅಂದರೆ, ಈ ಕಲ್ಲು ಗುಂಡು ಕಸ ಎಲ್ಲ ಎತ್ತಾಕ್ತಾರೆ ಮಧ್ಯೆ ಜಾಗ ಬಿಟ್ರೆ ಅದ್ಲಾಗ ಒಂದು ಹಾಕ್ಬಿಡಿ, ಒಂದಷ್ಟು ದಿನ ಅಡುಗೆ ಮಾಡುವ ಅಂತ ಮಾಡಿದೆ ಅಷ್ಟೇನ್ರಿ.
ಹಾಂ, ಹ್ಞೂ ಹ್ಞೂ ಹ್ಞೂ, ಅದು ಸಂಪು. ಹ್ಞೂ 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 ಹ್ಞೂ.
ಹಂಗಾಯ್ತ್ರು ನೋಡುರ, ನಿಮ್ಮಿಂದ ಆಶೀರ್ವಾದ
ಇಲ್ಲ ನೋಡಿ,
ಸ್ನೇಹಿತರೆ,
ಬರಲಿ.
ಈಗ ಈಗ ನಾನು ಮನೆ ಮಾಡಿಕೊಟ್ಟಿದ್ದೀನಿ ನಿನಗೆ, ಅಂದರೆ ವಾಸ್ತುಗೆ ಅವೆಲ್ಲ ಡೆಮಾಲಿಷ್ ಮಾಡಿದೀಯಾ, ಅದು ಹೆಂಗಿದೆ ರಿಸಲ್ಟು?
ಹೌದು ಹೌದು, ನನಗೆ ರಿಸಲ್ಟ್ ಬರ್ತದೆ ಗುರುಗಳೇ.
ಹಾಂ,
ನಾನು 25 ವರ್ಷ ಶ್ರಮ ಬಿದ್ದು ಏನೂ ಸಕ್ಸಸ್ ಆಗಿಲ್ಲ ಅಂದಮೇಲೆ ಈ ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ಏನೋ ವಾಸ್ತು ಅಂದರೆ ಸುಮ್ಮನೆ ಎಲ್ಲ ಹೇಳ್ತಾರೆ, ಅಯ್ಯೋ ಇವೆಲ್ಲ ಕತೆ ಅಂತ ನಮಗೂ ಸಾಕಾಗಿತ್ತು.
ಹ್ಞೂ ಹಾಂ, ಹ್ಞೂ ಹ್ಞೂ, ಹೌದು,
25 ವರ್ಷದಿಂದ ಯಾವುದೇ ಹ್ಯಾಬಿಟ್ ಇಲ್ಲದೆ ಶ್ರಮ ಬೀಳ್ತಿದ್ರು ಯಾಕೆ ಸಕ್ಸಸ್ ಆಗಿಲ್ಲ ಅಂತ ಅನ್ನೋ ಒಂದು ಮೈಂಡಿಗೆ ಬಂದಾಗ ಮೊಬೈಲ್ಗಳನ್ನೆಲ್ಲ ನೋಡು, ಯೂಟ್ಯೂಬ್ ನೂರಾರು ಯೂಟ್ಯೂಬ್ ನೋಡಿ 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 ಆಮೇಲೆ ನಿಮ್ಮ ಚಾನಲ್ ನೋಡಿದ್ಮೇಲೆ ನೀವು ಒಂದೇ ಮಾತರಂ ಪಿಕ್ಚರ್ ಬಗ್ಗೆ ಮತ್ತೆ ಚಿತ್ರಲೋಕ.com ಹೇಳಿದ್ರಲ್ಲ, ಫುಲ್ಲು ನಿಮ್ಮನ್ನು ಫಾಲೋ ಅಪ್ ಮಾಡಿದೆ.
ಹ್ಞೂ ಹ್ಞೂ, ಹೌದೌದು, ಹ್ಞೂ ಹ್ಞೂ, ಹಾಂ, ಹೌದೌದು,
ಆಮ್ಯಾಗ ನಿಮ್ಮ ಗುರುಗಳು ಯಾರು ಅಂತ ಗಂಗಾಧರ್ ಸರ್ ಫಾಲೋ ಅಪ್ ಮಾಡಿದೆ.
ಹ್ಞೂ
ಬೇರೆ ಎಲ್ಲ ವೀಡಿಯೋಗಳು ನೋಡಿದ್ಮೇಲೆ ಇದೊಂದು ಕರೆಕ್ಟಾಗಿ ಏನು ಅದೇ 100ರಲ್ಲಿ 33% ವಾಸ್ತು, 33% ನಮ್ಮ ಶಕ್ತಿ ಬಲ, ಇನ್ನು 33% ಅದೃಷ್ಟ.
ಹ್ಞೂ, ಹೌದು ಹೌದು, ಶಕ್ತಿ ಬಲ್ಲ, ಹೌದು
ಆದರೆ ನಾವಿವತ್ತು ಬದುಕೋತಾ ಇದ್ದೀವಿ, ಎರಡು ಊಟ ಮಾಡ್ಕೊಂಡು ಬಟ್ಟೆ ಹಾಕೊಂಡಿದ್ದೀವಿ ಅಂದರೆ ನಮ್ಮ ಶ್ರಮಕ್ಕೆ ಮಾತ್ರ ನಾವಿದ್ದೀವಿ.
ಅಂದರೆ ವಿದ್ಯೆ ಅಷ್ಟೆ,
ಸಕ್ಸಸ್ ಯಾಕೆ ಆಗಲಿಲ್ಲ ಅಂತ ಅಂದರೆ ಇಲ್ಲೇನು ವಾಸ್ತು ಬಲ ಇಲ್ಲ ಅನ್ನೋದು ಕನ್ಫರ್ಮ್ ಆಯಿತು.
ವಾಸ್ತು ಬಲ ಇಲ್ಲ. ಹೌದು ಹೌದು.
ಏನೇ ಆಗಲಿ ನಾವು ಕರ್ಸ್ಕೋಬೇಕು, ಕರ್ಸಿ ಮಾತಾಡಿಸ್ಬೇಕಂತ ಅಂದ್ಬಿಟ್ಟು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ಸುಮಾರದಪ್ಪ ಬರ್ತೀವಿ ಬರ್ತೀವಿ ಅಂತ ಬಂದು ನಮ್ಮ ಮನೇಲಿ ಚೇಂಜಸ್ ಸ್ವಲ್ಪ ಹೇಳಿದ್ರಿ, ಇದನ್ನ ಮುಚ್ಚಪ್ಪ ಇದು ಹೊಡಿಯಪ್ಪ ಅಂತಂದರೆ ಅದು ಒಡೆದು ನನಗೆ ಒಂದು 4-5 ದಿವಸಕ್ಕೆ ರಿಸಲ್ಟ್ ಕಾಣ್ಬಿಡ್ತು.
ಹ್ಞೂ ಹ್ಞೂ ಒಂದು ವಾರಕ್ಕೆ.
ಕಾಣ್ತದೆ ಅಂತ ಅಂದ್ಕೊಂಡಿತ್ತು, ಅದು ನನಗೆ ಕಾಣ್ತು.
ಹ್ಞೂ ಹ್ಞೂ
ಏನಪ್ಪ ಇದು ಮಿರಾಕಲ್ ಥರ ಏನು ಶಕ್ತಿ ಅದಪ್ಪ ಅಂತ ಅಂದ್ಬಿಟ್ಟು ಅದು ಹಂಗೆ ಫಾಲೋ ಅಪ್ ಮಾಡಿದೆ.
ಹ್ಞೂ
ಓ ಸಕ್ಸಸ್ ಕಾಣ್ತೋ, ಇದೆ ಕರೆಕ್ಟ್, ಇದಕ್ಕೆ 100% ಇದು ನಾವು ದುಡಿಯುವಂಥ 66%, 33% ಇದು 33 66.
ಹೌದು, 66 ಸಾಕು.
ಒಂದು ಸರ್ಕಾರ ಬರೋಕಂದ್ರೆ 243 ಸೀಟ್ಗೆ 243 ಸೀಟ್ ಬರಬೇಕಾಗಿಲ್ಲ.
ಹಾಂ, ಬರೋಕ್ಕೆ ಆಗಿಲ್ಲ.
ಮ್ಯಾಜಿಕ್ ನಂಬರ್ 113, ಸರಳ ಬಹುಮತ, ಆ ಥರ ಒಂದು 10 ಸೀಟ್ ಬಂದ್ರೆ ಸಾಕು.
113 ಬಂದರೆ ಸಾಕು. ಹ್ಞೂ, ಸಾಕು.
ಯಾವಾಗ ನಾನು ಸ್ವಲ್ಪ ಅದು ಮುಚ್ಚಿ ನಾವು ಓಪನ್ ಮಾಡೋದ್ನೋ ನನಗೆ ಸಕ್ಸಸ್ ಕಾಣ್ತಲ್ಲ, ಬಂದ್ಬಿಡ್ತು, ನಾನು ರೀಚ್ ಆಯ್ತೀನಿ ಅನ್ನೋದು ಕನ್ಫರ್ಮ್ ಆಗೋಯ್ತು.
ಹ್ಞೂ, 60% ಬಂದ್ಬಿಡ್ತು, ಸಾಕು, ಕನ್ಫರ್ಮ್ ಆಯಿತು.
ಆಮ್ಯಾಕೋ ರದ್ದೆ ಮಾಡ್ತೀನಿ ಅಂದ್ಬಿಟ್ಟು ಹಳೆ ಮನೆ ಸ್ವಲ್ಪ ಯಾವಾಗ ರೆಡಿ ಆಯಿತು ನನಗೆ ಹೊಲ್ತಾವು ಇಲ್ಲಿ ಕುರಿ ಶೆಡ್ಡು, ದನಿನ ಮನೆ, ರೇಷ್ಮೆ ಮನೆ ಮಾಡಿ ಪಿಕಪ್ ಆಗೋಕ್ಕೆ, ಮತ್ತು ನನ್ನ ಸಾವಯವ ಕೃಷಿಗೆ ನೆಕ್ಸ್ಟ್ ಬಾಳೆ ಹಾಕ್ಬೇಕಂತ ಇದ್ದೀನಿ, ಸಾವಯವದಲ್ಲೇ ಬಾಳೆ ಮಾಡ್ಬೇಕಂತ ಇದ್ದೀನಿ.
ಸರ್ಕಾರ ರಚನೆ ಮಾಡ್ತೀನಿ ಅಂತ. ಹ್ಞೂ ಹಾಂ, ಓಕೆ, ಎಲ್ಲ ಹೆಲ್ಪ್ ಆಗುತ್ತೆ. ಮಾಡು ಮಾಡು ಮಾಡು
ಸಕ್ಸಸ್ಸು ನಮ್ಮ ಸ್ಥಾನಬಲ ಒಂದು ಕರೆಕ್ಟಾಗಿ ಇದ್ದರೆ, ನಾವು ಆಯುಷ್ಕಾಂತ ಹೆಂಗಿಟ್ರೆ ಹೆಂಗೆ ಮಣ್ಣಲ್ಲಿರುವಂಥ ಕಬ್ಬಿಣದ ಕಣಗಳು ಬರ್ತಾವೋ, ನಾವಿಲ್ಲಿ ಸ್ಥಾನಬಲ ಮತ್ತು ವಾಸ್ತು ರೆಡಿ ಮಾಡ್ತು ಅಂದರೆ ನಮಗಿರುವಂಥ ಅಡೆತಡೆಗಳೆಲ್ಲ ಕಟ್ಟಾಗಿ ನಮಗೆ ಅಭಿವೃದ್ಧಿ ಬೆಳವಣಿಗೆ ಆಗುವಂಥ ಒಳ್ಳೊಳ್ಳೊಳ್ಳೆ ವಿಚಾರಗಳು ಬರ್ತವೆ, ಬೆಳವಣಿಗೆಗೆ ಸವಾಸ ಬರುತ್ತೆ, ಒಳ್ಳೆ ಯೋಚನೆಗಳು ಬರುತ್ತೆ, ಮನಸ್ಸು ಮತ್ತೆ ಪ್ರಶಾಂತವಾಗಿರುತ್ತೆ.
ಇದ್ದರೆ. ಹ್ಞೂ, ಹೌದು, ಹೇಳ್ಕೊಳ್ಳುತ್ತೆ. ಹೌದು ಹೌದು, ಬರ್ತವೆ ಅಲ್ಲ, ಒಳ್ಳೆಯವ್ರ ಸಹವಾಸ ಬರ್ತವೆ. ಹ್ಞೂ, ಬರುತ್ತೆ. ಹೌದು, ಇರುತ್ತೆ. ಹೌದು
ಪ್ರಶಾಂತವಾಗಿದ್ದಾಗ ಒಳ್ಳೆ ಆಲೋಚನೆ ಬರ್ತದೆ, ಆ ಒಳ್ಳೆ ಆಲೋಚನೆ ಬಂದಾಗ ಒಳ್ಳೆ ಕೆಲಸಗಳಾಗತ್ತೆ, ಒಳ್ಳೆ ಕೆಲಸಗಳಾದಾಗ ಅಭಿವೃದ್ಧಿ ಅನ್ನೋದು.
ಹೌದು. ನೀನು ಮದುವೆ ಮಾಡ್ಬೇಕು, ಅದೊಂದೇ, ಇನ್ನೇನಿಲ್ಲ ನನಗೆ.
ಈಗ ಅದೇ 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 ಮದುವೆ ನಾವು ಆಮೇಕೆ ಯಾಕೆ ಮದುವೆ ಆಗಲಿಲ್ಲ ಅಂತ ಇದೇ ಕಾರಣ ಅಂತ ಗೊತ್ತಾಯ್ತು ನಮಗೆ.
ಹೌದು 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 ಹೌದು
ವಾಸ್ತು ಅನ್ನೋದು ಗುರುಗಳು ಹೇಳ್ದಂಗೆ ನಾವು ವಿಡಿಯೋ ನೋಡ್ದಂಗೆ ಮೂಗಿಡ್ಕೊಂಡು ನಾವು ಉಸಿರಾಟ ಮಾಡ್ಬೇಕಾದ್ರೆ ಆಗಲ್ಲ.
ಹೌದು. ಆಗಲ್ಲ ಆಗಲ್ಲ, ಕರೆಕ್ಟ್ ಕರೆಕ್ಟ್.
ಮನುಷ್ಯನಿಗೆ ಹೆಂಗೆ ಉಸಿರಾಟಕ್ಕೆ ಬೇಕೋ ಆ ಥರ ನಮಗೆ ಮೊದ್ಲು ಹಿಂದೆ ಎಲ್ಲ ನಮ್ಮ ಪಂಚಭೂತಗಳೇ ದೇವರು ಪೂಜೆ ಮಾಡ್ತಿದ್ವಿ.
ಹೌದು ಹೌದು ಹೌದು
ಇವತ್ತು ಪಂಚಭೂತ ಬಿಟ್ಟು ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿಲ್ಲದೆ ಬದುಕೋಕ್ಕಾಗಲ್ಲ.
ಹೌದು, ಆಗಲ್ಲ.
ಗುರುಗಳು ಹೇಳಿದ್ರೆ ದೇವ್ ಮೂಲೆನ ಸೂರ್ಯ ಬುಡಕ್ಕೆ ಜಾಗ ಬಿಡಿ,
ಹೌದೌದು, ಸೂರ್ಯ ಬರೋಕ್ಕೆ ಮನೆ ಒಳಗಡೆ. ಹ್ಞೂ, ಹೌದು ಹೌದು ಹೌದು
ಗಾಳಿ ಮೂಲೆನ ವಾಯು ಬರೋಕ್ ಇದು ಮಾಡಿ, ಅಗ್ನಿ ಮೂಲೆನ ನಾಲ್ಕು ಮೂಲೆ ಇಲ್ದೇನೆ ಸುಮ್ಮನೆ ಏನೇನೇನೇನೋ ನಾವು ಆ ಚಿತ್ರ ಕೊಡ್ತೀವಿ, ಅದು ಕೊಡ್ತೀವಿ, ತಾಯ್ತ ಕೊಡ್ತೀವಿ, ಉಂಗುರ ಕೊಡ್ತೀವಿ, ಎಲ್ಲ ಬೋಗಸ್ ಅಂತ ಗೊತ್ತಾಯಿತು, ಇದು ಪರ್ಫೆಕ್ಟ್ ಅಂತ ಗೊತ್ತಾಯ್ತು.
ಹೌದು, ಗೊತ್ತಾಯ್ತು. ಈಗ 33 33 33 ಕರೆಕ್ಟು.
ಕರ್ಕೊಂತಾರೆ 3 100 100 ಅಂತ ಇಟ್ಕೊಂಡಾಗ ಆ ಥರ 33 33 33 ತೆಗೆದ 99 ಹೋಗುತ್ತೆ, ಇನ್ನು ಒಂದು ಉಳ್ಕೋತೆ.
ಹ್ಞೂ, ಹೌದು ಹೌದು, ಅಷ್ಟೆ. ಹೌದು ಹೌದು ಹೌದು
ಒಂದು ಅಂದರೆ ಒಬ್ಬ ವ್ಯಕ್ತಿ, ಅವನ ಆತ್ಮ. ಒಂದು ಗಂಡು ಹೆಣ್ಣು ಸೇರಿದ್ರೆ ಮಾತ್ರ ಇನ್ನೊಂದು ಜನನಾಗೆ.
ಹೌದು ಹೌದು ಹೌದು
ಅದಕ್ಕೆ ನಮ್ಮ ಹಿರೀಕರುಗಳೆಲ್ಲ ಏನು ಮಾಡವ್ರೆ ನೋಡಪ್ಪ, 100 ನಿನ್ನ ಸ್ಥಾನ ಬಲ ಆಗ್ಬೋದು, ನಿನ್ನ ವಾಸ್ತು ಬಲ ಆಗ್ಬೋದು, ನಿನ್ನ ಕೃಷಿ ಆಗ್ಬೋದು, ಮತ್ತು ಅದೃಷ್ಟ ಆಗ್ಬೋದು.
ಹೌದು ಹೌದು ಹೌದು. ಇನ್ನು ಕೃಷಿ ಬಲ.
ನಿನಗೆ ಸ್ಥಾನ ಬಲ, ನಿನ್ನ ಅದೃಷ್ಟ, ನಿನ್ನ ವಾಸ್ತು, ನಿನ್ನ ತೋಳ್ಬಲ, ಈ ಮೂರು ಯಾವ ನಾಲ್ಕು ಸೇರ್ಕೊಂಡವ ಅವನಿಗೆ ಅದೇ ಹೇಳ್ತಾರಲ್ಲ, ರಾಜಯೋಗ ಬತ್ತು, ಗಜಕೇಸರಿ ಯೋಗ ಬತ್ತು, ಮಹಾಯೋಗ ಬತ್ತು ಅನ್ನುವಂಥ ದೊಡ್ಡ ವ್ಯಕ್ತಿ ಆಯ್ತಾ ಅಂತಾರಲ್ಲ, ಅವರು ಆಗಿರುವಂಥದ್ದು.
ಹೌದು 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 ಹೌದು
ಇದರಲ್ಲಿ ಯಾಕೆ ಅಂದರೆ ಈಗ ನಮಗೊಂದು, ನಾವೊಂದು ದೇಹ, ಹಾರ್ಟು, ಕಿಡ್ನಿ, ಲಿವರು, ಕೈ ಯಾಕೆ ಹಾರ್ಟ್ ಇಲ್ಲದೆ ಬದುಕಾತ?
ಆಗಲ್ಲ.
ಒಂದು ಕೈ ಇಲ್ಲದೆ ಬದುಕ್ಬೋದು, ಒಂದು ಕಾಲಿಲ್ಲದೆ ಬದುಕ್ಬೋದು, ಕಿಡ್ನಿ ಇಲ್ಲದೆ ಬದುಕ್ಬೋದು.
ಹೌದು
ಸೇಮ್ ಹಂಗೆ ನಮ್ಮ ಬಾಡಿ ಏನಿತ್ತು ಇವತ್ತು ಗಾಡಿಗಳು ಹಂಗೆ ಮಾಡಿರೋದು.
ಹೌದು
ಕ್ಲಚ್ಚು, ಇಂಜಿನು, ಗೇರು, ಟೈರು.
ಹೌದು ಹೌದು
ಪೆಟ್ರೋಲ್ ಇಲ್ಲ ಗಾಡಿ ಹೋಗಲ್ಲ, ಇಂಜಿನ್ ಚೆನ್ನಾಗಿದ್ರೇನು ಪೆಟ್ರೋಲ್ ಅದೇ ಗಾಳಿ ಹೋಗ್ಬಿಟ್ರೆ ಗಾಡಿ ಹೋಗ.
ಹೌದು ಹೌದು ಹೌದು.
ಈ ಥರ ಎಲ್ಲ ಒಂದು ಪಂಚಭೂತಗಳ ಜೊತೆ ನಾವು ಬದುಕಲಿಲ್ಲ ಅಂದರೆ, ನಾವು 1% ಡ್ಯಾಮೇಜ್ ಮಾಡಿದ್ರೆ ಪ್ರಕೃತಿಗೆ ಅದು 100% ರಿಸಲ್ಟ್ ಹೊಡಿತದೆ.
ಬ್ಯಾಲೆನ್ಸಿಂಗ್ ಎಲ್ಲ ಪಂಚಭೂತಗಳ ಬ್ಯಾಲೆನ್ಸಿಂಗ್. ಹಾಂ, ನಾವು ಇರೋಕ್ಕಾಗಲ್ಲ. ಹೌದು,
ಅದಕ್ಕೆ ಕಾರಣ ಅಂದರೆ ಆ ಕಡೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕಥೆನೇ ಸಾಕು.
ಸಾಕು. ಹೌದು
ನಮ್ಮ ಇನ್ನು ಇವತ್ತಿಗೂ ನಮ್ಮ ವಿಶ್ವಗುರು ಭಾರತ ಯಾಕೆ ಅಂತಾರೆ ಅಂದರೆ, ನಾವು ಪ್ರಕೃತಿ, ಗೋವು ಈ ಜೊತೇಲಿ ಹೋಯ್ತಾ ಇರೋ ದಶೆಯಿಂದ ನಾವು ಇನ್ನೂ ಇವತ್ತು ಎಷ್ಟೇ ಬಂದ್ರೂ ಸುಭಿಕ್ಷ.
ಹೌದು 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 ಹೌದು.
ಇವಾಗ ಸರ್ವೋಜನ ಸುಖಿನೋ ಭವಂತು ಅನ್ನುವಂಥದ್ದು ನಮ್ಮ ಹಿಂದೂ ಧರ್ಮ ಬಿಟ್ಟರೆ ಬೇರೆ ಯಾವುದಿಲ್ಲ.
ಹ್ಞೂ, ನಮ್ಮಲ್ಲಿ ಮಾತ್ರ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಸಹಬಾಳ್ವೆ, ಸಹಜೀವನ ಮಾಡುವಂಥದ್ದು ಇನ್ನೆಲ್ಲೂ ಇಲ್ಲ.
ಹೌದು,
ಬೇರೆವೆಲ್ಲ ಆಕ್ರಮಣ. ಇದುವರೆಗೂ ನಮ್ಮ ಭಾರತ ಯಾವ ದೇಶದ ಮೇಲಾದರೂ ದಾಳಿ ಮಾಡಿರುವಂಥ ವಿಶ್ಲೇಷಣೆ ಯಾಕೆ ಅಂದರೆ ಈ ಮಣ್ಣಿನ ಗುಣ, ಆ ಮಣ್ಣಿನಲ್ಲಿ ಭೂಮಿ ತಯಾರಿರುವಂಥ ಅಂಥ ಗುಣ ಅದು.
ಇಲ್ಲ. ಹೌದು ಹೌದು ಹೌದು
ನಮ್ಗೆ ಆಕ್ರಮಣ ಮಾಡೋದಿಲ್ಲ, ಬಂದವನಿಗೆ ಸಹಾಯ ಮಾಡ್ಬೇಕಂತ ಇರ್ತೀವಿ ನಾ, ಆಕ್ರಮಣ ಮಾಡುವಂಥದ್ದಿಲ್ಲ.
ಹೌದು, ಅಷ್ಟೇ. ಹ್ಞೂ, ಇರಲಿ.
ಹಂಗಾಗಿ ನಾನು ಈ ವಾಸ್ತು ನಂಬ್ಕೊಂಡ್ಮೇಲೆ ಬದಲಾವಣೆ ಆಯ್ತಾ ಇದೆ, ಬದಲಾವಣೆ ಕಾಣ್ತಾ ಇದೆ, ಬದಲಾವಣೆ ಕಾಣ್ತೀನಿ.
ಹೌದು,
25 ವರ್ಷದಿಂದ ಏನು ಸಕ್ಸಸ್ ಆಗಿಲ್ಲ ಅದನ್ನ 25 ತಿಂಗಳಲ್ಲಿ ನಾನು ಮಾಡಿ ತೋರಿಸ್ತೀನಿ. ಆ ನನ್ನ ನಂಬಿಕೆ ನನಗೆ ಬಂದದೆ.
Thank you, thank you Harish. ಒಳ್ಳೇದಾಗಲಿ, ಬೇಗ ಮದುವೆ ಆಗ ಅಷ್ಟೇ. ನಿನ್ನ ಮದುವೆ ವಿಡಿಯೋ ಮತ್ತೆ ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ನಮ್ಮ Akhanda Vastu, ಇದು Akhanda Vastu ಯೂಟ್ಯೂಬ್ ಚಾನಲಲ್ಲಿ ಹಾಕ್ಬೇಕು ನಾನು.
ಆಗಲಿ, ಮಾಡೋಣ ಮಾಡೋಣ ಮಾಡೋಣ. ಹೌದು, ಆಗಲಿ ಗುರುಗಳೇ.
ಓಕೆ,
ನೀವು ನಮ್ಮ ಜೊತೆ ಇರೋ ದೇಶದಿಂದ ಆದೇ ಆಯ್ತೀವಿ, ಮಾಡೇ ಮಾಡ್ತೀವಿ, ಸಕ್ಸಸ್ ಆದೇ ಆಯ್ತೀವಿ.
ಖಂಡಿತ ಒಳ್ಳೇದಾಗಲಿ, ಒಳ್ಳೇದಾಗಲಿ. ನಮ್ಮ ಅಲ್ಲ, ಸಾವಯವ ಮಾರ್ಕೆಟಿಂಗ್ಗೆ ಅದು ಬೇರೆ ಒಂದು ಇದು ಮಾಡಬೇಕೇನೋ, ಅದೊಂದು ಚಾನಲ್ ಓಪನ್ ಮಾಡಿಕೊಂಡು ಟೀಮ್ ಕಟ್ಟಬೇಕು, ಯೂಟ್ಯೂಬಲ್ಲಿ ಮಾಡಿ ಸ್ವಲ್ಪ ಆನ್ಲೈನಲ್ಲೆಲ್ಲ ಸ್ವಲ್ಪ ಪಬ್ಲಿಸಿಟಿ ಮಾಡಬೇಕು.
ಟೀಮ್ ಕಟ್ಬೇಕು, ಚಾನಲ್ ಮಾಡಿ ಟೀಮ್ ಕಟ್ಟಬೇಕು.
ಈಗ ನೀನು ಏನೇನು ಮಾಡ್ತೀಯ ಆನ್ಲೈನಲ್ಲಿ ಹೇಳು, ನಾನು ನಿನ್ಗೆ ಪಬ್ಲಿಸಿಟಿ ಕೊಡ್ತೀನಿ.
ಹೌದು, ಈಗ ನಾನು ಹಸು ಕಟ್ಟಿದ್ದೀನಿ, ಹಾಲು
ಅಲ್ಲ, ನಿನ್ನ ನಂಬರು ಒಂದು ಹಾಕಿರ್ತೀನಿ, ಏನಾದರೂ ಬೇಕಾದ್ರೆ ನೀನು ಕೇಳಿ, ಸಗಣಿ ಗಿಗಣಿ.
ಹಾಕಿ ಹಾಕಿ. ಬೆರಣೆ ಬೇಕಾದರೆ, ಅವ್ರಿಗೆ ಧೂಪದ ಬತ್ತಿ ಬೇಕಾದರೆ, ತುಪ್ಪ ಬೇಕಾದರೆ, ಮೊಸರು ಬೇಕಾದರೆ ಇವೆಲ್ಲ ಸಿಗುತ್ತೆ, ಇವೆಲ್ಲ ಸಿಗುತ್ತೆ.
ಹಾಂ, ಹೌದು ಹೌದು ಹೌದು, ಎಲ್ಲ ನಾನು ನನ್ನ ಚಾನಲಲ್ಲಿ ಹಾಕ್ತೀನಿ ನೆಕ್ಸ್ಟು.
ಹ್ಞೂ,
ಓಕೆ, ಇಲ್ಲ ಇಲ್ಲಿ ಹೋಗಲ್ಲ, ಇನ್ನು ಏನಿದ್ರು ಬೆಂಗಳೂರಲ್ಲೇ ಹೋಗೋದು ಅದು. ಇಲ್ಲಿ ನೀನು ತಯಾರು ಮಾಡಿ ಬೆಂಗಳೂರು ಬಂದು ಮಾರ್ಕೆಟಿಂಗ್ ಮಾಡಬೇಕು, ಇಲ್ಲ ಆಗಲ್ಲ.
ಹೌದು.
ಅದೇನೇ ಪ್ರಾಬ್ಲಮ್ಮು. ಅದು ಬೆಳೆದಿರೋದನ್ನು ನೀವು ವಿಡಿಯೋ ಮಾಡಬೇಕು, ತೋರಿಸ್ಬೇಕು, ಜನಕ್ಕೆ ನಂಬಿಕೆ ಬರಬೇಕು. ಈಗ ನೀನು ಯಾವ ಅಕ್ಕಿ ಮಾಡ್ತಾಯಿದ್ದೀನಿ ಅಂತ ಯಾರಿಗೆ ಗೊತ್ತಾಗುತ್ತೆ ಅದನ್ನು?
ಲೋಕಲ್ ಕೊಟ್ಟರೆ ಎಷ್ಟು ಬೇಕಾದ್ರೆ ತಗೋತಾರೆ.
ಅದಕ್ಕೆ ನೀನು ಫಸ್ಟ್
ಅವರು ಸಾವಯವ ಅಂದರೆ ಅದಕ್ಕೆ ಸರ್ಟಿಫಿಕೇಟ್ ಕೇಳ್ತಾರೆ, ಇದು ಒರಿಜಿನಲ್ ಹೆಂಗೆ?
ಸ್ಟಾರ್ಟಿಂಗಿಂದ ವಿಡಿಯೋಗಳು ಮಾಡಿಕೊಂಡು ಏನು ಗೊಬ್ಬರ ಹಾಕ್ತಾಯಿದ್ವಿ, ಏನು ಮಾಡ್ತಾಯಿದ್ವಿ ಅಂತೇಳ್ಬಿಟ್ಟು ಬರಬೇಕು. ಅದು ನಂಬಿಕೆ ಬರಬೇಕು. ಈಗ ನಾನು ಮಾಡಿದ್ರೆ ನಮ್ಗೆ ನಂಬ್ತಾರೆ ಜನ. ಅಲ್ಲಲ್ಲ, ನಾನು ಮಾಡಿದ್ರೆ ನಂಬ್ತಾರೆ ಜನ. ಈಗ ನೀನು ಸಾವಯವ ಅಕ್ಕಿನ ನೋಡೋಣ, ನಾನು ತಗೊಂಬ, ನಾನು ಮಾರ್ಕೆಟ್ ಮಾಡಿಕೊಡ್ತೀನಿ, ಖಂಡಿತ ಮಾರ್ಕೆಟ್ ಮಾಡಿಕೊಡ್ತೀನಿ.
ಹಾಂ, ಸಾವಯವ ಅಕ್ಕಿ, ಸಾವಯವ ಅಕ್ಕಿ ಮನೆಯಲ್ಲೂ ನಾವೊಂದು ಕಡಲೆ ಎಣ್ಣೆ ಬಳಸ್ತೀವಿ.
ನೀನು ಎಲ್ಲಪ್ಪ ಏನೇನು ನಿನ್ನ ಹತ್ರ ಇದೆಯೋ ಎತ್ಕೊಂಬ, ನಂದೇ ಆಫೀಸ್ ಇದೆ ಸುಂಕದಕಟ್ಟೆ ಡಿಮಾರ್ಟ್ ಹತ್ರ, ನಾನು ಡಿಮಾರ್ಟ್ ಹತ್ರ ನಿನಗೆ ಸೇಲ್ ಮಾಡಿಸ್ಕೊಡ್ತೀನಿ ಅಲ್ಲೇ.
ಹ್ಞೂ,
ಓಕೆನಾ?
ನಾವು ನಮ್ಮ ನಾಲ್ಕೈದು ಹುಡುಗರುಗಳೆಲ್ಲ ಸೇರಿದ್ದೀವಿ, ಅವ್ರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ, ಮಾಡುವ ಅಂತ ಅವರು ಮಾಡವ್ರೆ.
ಹ್ಞೂ, ಬನ್ನಿರಿ ಎಲ್ಲರೂ ಸೇರಿ ಒಂದು ಇದು ಮಾಡಿ, ಒಂದು ಎಲ್ಲ ಸೇರಿ ಈ ಆರ್ಗಾನಿಕ್ ಇಲ್ಲೇ ಮಾಡಿ ಸ್ಟಾರ್ಟ್ ಮಾಡಿ.
ಮಾಡ್ತಾ ತಗೋಯ್ತೀವಿ ತಗೋಯ್ತೀವಿ.
ನಿಮ್ದು ಏನೇನು ಮಾಡ್ತೀರೋ ನಾನು ನಿಮಗೆ ಮಾರ್ಕೆಟಿಂಗ್ ಮಾಡಿಕೊಡ್ತೀನಿ. ಓಕೆನಾ?
ಹೌದು, ಆಯ್ತು ಗುರು, ಆಯ್ತು ಗುರು.
Thank you ಪಾ, thank you, thank you, thank you very much. ನೋಡಿ, ವಾಸ್ತು ಬಲದಿಂದ ನಮ್ಮ ಹುಡುಗ ಸ್ವಲ್ಪ ಅಂದರೆ ಒಂಚೂರು ಏನೋ ಜೋಶ್ ಬಂದ್ಬಿಟ್ಟಿದೆ. ಆ ಜೋಶಿಗೆ ಇರಲಿ, ಇನ್ನೊಂದು ಬೇರೆ ಮಾಡ್ತಾ ಇದ್ದಾನೆ. ಅವ್ನು ಒಳ್ಳೇದಾಗಲಿ, ಅವ್ನು ಬೇಗ ಮದುವೆ ಆಗಲಿ ಅಂತ ಎಲ್ಲರೂ ಹಾರೈಸೋಣ. ಓಕೆ, ಮುಂಚೆ ಡೋರ್ ಇಲ್ಲಿತ್ತು, ನೋಡಿ ಇಲ್ಲಿ ಕುಬೇರ ಮೂಲೆಯಲ್ಲಿ ಡೋರ್ ಇಟ್ಟಿದ್ದ.
ನಾನು ಮೊನ್ನೆ
ನೋಡಿ ಇಲ್ಲಿತ್ತು ಕೆದರಿ ಇಲ್ಲಿ ಮುಚ್ಚಿದಾನೆ.
ಹೌದು. ಹ್ಞೂ.
ಇಲ್ಲಿ ಡೋರ್ ಇತ್ತು, ಕುಬೇರ ಮೂಲೆಯಲ್ಲಿ ಡೋರ್ ಇತ್ತು. ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸಲ್ಲಿದ್ದ. ಸೊ ನಾನು ಈ ಕಡೆ ಅಗ್ನಿ ಮೂಲೆಯಲ್ಲಿ ದಕ್ಷಿಣದ ಪ್ಲಸ್ ಡೋರು, ದಕ್ಷಿಣ ಅಂದರೆ ತುಂಬ ಒಳ್ಳೆಯದು ಆಯಿತಾ.
ಅಗ್ನಿಮೂಲೆ.
ಇದಕ್ಕಿನ್ನ ಅಡ್ಡ ಆ್ಯಕ್ಚುಲಿ ಬಾತ್ರೂಮು. ಈ ಬಾತ್ರೂಮು ಇಲ್ಲ ಅಂದರೆ ಇನ್ನೂ ಸೂಪರ್ ಇದು ಅರ್ಥ ಐತೆ.
ಹಾಂ ಹಾಂ ಹಾಂ.
ದಕ್ಷಿಣ ಅಡ್ಡ ಐತೆ ಆಯಿತಾ.
ಓಹೋ, ಅಡ್ಡ ಇದೆ.
ಆದರೂ ಚೆನ್ನಾಗಿದೆ. ಈಗ ಇರೋದ್ರಲ್ಲಿ ತೊಂದರೆ ಇಲ್ಲ, ಇಲ್ಲಿ ಗಾಳಿ ಇರೋದ್ರಿಂದ ಇದು ಚೆನ್ನಾಗಿದೆ. ನಾನು ಹೇಳ್ದಂಗೆ ನಿಮ್ಮ ಮನೆ ಹಿಂದೆಗಡೆ ಒಂದು ಚೂರು ಕಾಂಪೌಂಡು ಸೈಡು ಸಣ್ಣದೊಂದು ಕಾಂಪೌಂಡ್ ಹಾಕೋ, ಅದೊಂದು ಮಾಡಿಲ್ಲ ಇನ್ನೂ ನೀನು.
ಹ್ಞೂ ಹ್ಞೂ ಸೈಡ್. ಹೌದು, ಅದನ್ನು ಮಾಡಲಿಲ್ಲ.
ಅದು ಮಾಡೋಕ್ಕೆ ಮುಂಚೆನೇ ನಿನಗೆ ರಿಸಲ್ಟ್ ಸಿಕ್ಕಿದೆ.
ಹಾಂ, ಸಿಕ್ಕಿದೆ ಸಿಕ್ಕಿದೆ, ರಿಸಲ್ಟ್ ಸಿಕ್ಕಿದೆ.
ಹಾಂ ಓಕೆ, ಈ ಡೋರ್ ಚೇಂಜ್ಗೆ ಬಾ, ಹೊರಗಡೆ ಬಾ.
ಅದು ಮಾಡೋಕ್ಕಿಂತ ರಿಸಲ್ಟ್ ಸಿಕ್ಕಿದೆ. ಇದೇ ಡೋರ್ ಮುಚ್ಚಿರೋದು. ಈ ಡೋರ್ ಓಪನ್ ಇತ್ತು.
ನೋಡಿ ಇಲ್ಲಿ ತೋರಿಸಿ, ಇಲ್ಲಿತ್ತು ಡೋರು ಕರೆಕ್ಟಾಗಿ ಕುಬೇರ ಮೂಲೆ ನೈಋತ್ಯದಲ್ಲಿತ್ತು. ಬಟ್ ಸಿಕ್ಕಾಪಟ್ಟೆ ಟೆನ್ಷನಲ್ಲಿದ್ದ. ಇದನ್ನು ಕಟ್ ಮಾಡಿಸಿ ನೋಡಿ ಇಲ್ಲಿ ಇಟ್ಟಿದ್ದೀನಿ. ನೋಡಿ ಸೌತ್ ಪ್ಲಸ್, ಸೌತ್ ಪ್ಲಸ್ಸಲ್ಲಿ ಇಟ್ಟಿದ್ದೀನಿ. ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ, ಮನೆ ಹೈಟ್ ಇದು ಎಲ್ಲ ಚೆನ್ನಾಗಿದೆ, ಬೊಂಬಾಟಾಗಿ ಮಾಡಿದ್ದಾನೆ. ಈ ಕಿಟಕಿ ಒಂದು ತೆಗಿಬಾರ್ದು ಹೇಳಿದ್ದೀನಿ.
ಹಾಂ, ಅದು ಲಾಕ್ ಮಾಡಿದ್ದೀನಿ ಪೂರ್ತಿ.
ಫುಲ್ ನೋಡೋ, ಇನ್ನೂ ಹೋಲ್ ಕಾಣಿಸ್ತೈತೆ, ಫುಲ್ ಗೋಡೆ ಹಾಕಿ ಮುಚ್ಚಿಬಿಡೋದು ಆಯಿತಾ.
ಹಾಂ, ಗೋಡೆನೇ ಮುಚ್ಚಿಸ್ಬಿಡ್ತೀನಿ, ಗೋಡೆ ಹಾಕ್ಬಿಡ್ತೀನಿ, ಗೋಡೆ ಹಾಕಿ ಮುಚ್ಚಿಬಿಡ್ತೀನಿ. ಹ್ಞೂ.
ಅಲ್ಲಿ ತೆಗಿಲೇಬೇಡ. ಹಾಂ, ಯಾವುದು ಆ ಮೇಲ್ಗಡೆ ಅದು ಬೇಡ, ಇದಿರಲಿ, ಇವೆರಡೂ ಇರಲಿ, ಅವು ಮಾತ್ರ ತೆಗಿಬಿಡು ಸಾಕು.
ಅದು ಆ ಕಡೆ ಇಟ್ಟು ಮುಚ್ಚಿಬಿಡ್ಲ ಇರಲ್ಲ ಅವು ಕಿಟಕಿಗಳು ಮ್ಯಾಕ್ಚರಿ ಇಂಟರ್ಲೆಟ್ಗಳು. ಹಾಂ ಹಾಂ ಹಾಂ. ಇವೆರಡು ಇರಲ್ಲ. ಹಾಂ ಹಾಂ ಹಾಂ.
ಹಾಂ ಓಕೆ, ಬನ್ನಿ ನೋಡ್ರಿ ಬನ್ನಿ. ಇದೇನು ಮೂಟೆ ಮೂಟೆ ಎಲ್ಲ
ಅದೇ ಭತ್ತ ರಾಗಿ, ಸಾವಯವ ಭತ್ತ ರಾಗಿ ಇಲ್ಲ ಮನೆಗೆ.
ಹಾಂ ಭತ್ತ ರಾಗಿ ಎಲ್ಲ ಏನು ಕಡೆ ಆ ಕಡೆ ಏನು ಗೊತ್ತಾ, ಈ ಗೋಡೆಗೆ ಎರಗಿಸಬಾರ್ದು.
ಹಾಂ ಹಾಂ, ಜಾಗ ಬಿಡ್ಬೇಕಾ?
ಸ್ವಲ್ಪ ಒಂದು ಇದ್ರ ಥರ ಮಾಡಿಬಿಟ್ಟು ಪೀಠ ಅದ್ರ ಮೇಲೆ ಹಾಕು, ಸುತ್ತಲೂ ಗೋಡೆಗೆಲ್ಲೂ ಟಚ್ ಆಗಬಾರ್ದು ಆಯಿತಾ.
ಹಾಂ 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 ಹಾಂ. ಓ ಹಾಂ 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 ಹಾಂ.
ಈ ಇದರಲ್ಲಿ ವಾಯುವ್ಯದಲ್ಲಿ ಹಾಕಿದ್ಯಾ ಒಳ್ಳೇದೇ, ಇದು ಅನ್ನ ಅಲ್ಲಾಕಿದ್ರೆ ಇನ್ನೂ ಒಳ್ಳೇದು.
ಹ್ಞೂ ಹ್ಞೂ. ಕುಬೇರ್ ಮೂಲೆ, ಹಾಂ, ಭೂಮಿ ಮೂಲೆ.
ಕುಬೇರ ಮೇಲೆ ಭಾರ ಇದ್ದರೆ ಒಳ್ಳೇದು, ಭೂಮಿ ಒಡೆ ಅಲ್ವಾ.
ಹಾಂ ಹಾಂ. ಹೌದೌದು, ಕುಬೇರ್ ಮೂಲೆ ಅಂತ ತಪ್ಪು ತಿಳ್ಕೊಂಡವ್ರೆ, ನಮಗೆ ಗೊತ್ತಿರಲಿಲ್ಲ.
ಹಾಂ
ಈ ಕುಬೇರ್ ಮೂಲೆ ಅಂದ್ರೆ ಉತ್ತರ.
ಹಾಂ, ಅಲ್ಲೇ ಸರಿ ಮಾಡಿಬಿಟ್ಟು ಅಲ್ಲೇ ಗೋಡೆಗೆ ಟಚ್ ಆಗ್ತೀರಾ, ಆ ಕಡೆ ಗೋಡೆ ಈ ಕಡೆ ಗೋಡೆ ಒಂದಡಿ ಜಾಗ ಬಿಟ್ಟು ಒಂದು ಪೀಠ ಥರ ಮಾಡಿ ಇಕ್ಕು, ಓಕೆನಾ?
ಹಾಂ ಹಾಂ ಹಾಂ. ಹ್ಞೂ. ಓಡಾಡ್ಬೇಕು, ಒಂದು ಆಳು ಓಡಾಡ್ವಂಗೆ ಬಿಟ್ಟು ಹಾಕೊಂಡ್ರೆ. ಹ್ಞೂ, ಸರಿ ಸರಿ
ಬಾ.
ಸರಿ. ಇದು ದೇವ್ರ ಮನೆ.
ಹ್ಞೂ, ದೇವ್ರ ಮನೆ ಇದು.
ಹ್ಞೂ.
ಓಕೆ, ಇವೆಲ್ಲ ಓಕೆ. ಇದು ಅಡುಗೆ ಮನೆ ಈ ಕಡೆ ಹಾಕಬೇಕು ಅಂತ ಹೇಳಿದ್ದೆ ನಾನು.
ಅಡುಗೆ ಮನೆ ತೆಗಿಬೇಕಿದ. ಹಾಂ, ಈ ನೇರದಲ್ಲಿ.
ವಾಯು ಮೂಲೆಗೆ ಶಿಫ್ಟ್ ಆಗ್ಬೇಕು ಅಡುಗೆ ಮನೆ.
ಹ್ಞೂ.
ಓಕೆ,
ಬನ್ನಿ.
ಅಡುಗೆ ಮನೆ ಇಲ್ಲಿ ಪ್ಲಾನ್ ಮಾಡಿ ಅಂತ ಹೇಳಿದ್ದೀನಿ ನಾನು.
ಇದಿತ್ತು ಇಲ್ಲಿ.
ಇಲ್ಲ, ಅದನ್ನು ಬೇಕಾದ್ರೆ ಅದು ಪೂರ್ತಿ ಅದನ್ನು ಓಪನ್ ಮಾಡಿಕೊಂಡು ಇಲ್ಲೇ ಕಿಚನ್ ಮಾಡ್ಕೊ, ಇಲ್ಲೇ ಕಿಚನ್ ಮಾಡ್ಕೊ.
ಹಾಂ ಹಾಂ ಹಾಂ. ಓ, ಇಲ್ಲೇ ಮಾಡ್ಬೋದಾ? ಹಾಂ ಹಾಂ ಹಾಂ
ಇಲ್ಲಿ ಕಿಚನ್ ಮಾಡ್ಕೊಂಡು ಇಲ್ಲಿಂದ ನೋಡಿ ಇದೆಯಲ್ಲ, ಇಲ್ಲಿಂದ ಒಂದು ಪಾರ್ಟೇಷನ್ ಮಾಡ್ಕೊ ಚಿಕ್ಕದಾಗಿ ಬೇಕು ಅಂದರೆ, ಚಿಕ್ಕದಾಗಿ, ಜಾಸ್ತಿ ಬೇಡ.
ಹಾಂ ಹಾಂ.
ನೋಡಿ ಈ ಕಡೆ ಮುಂಚೆ ಡೋರ್ ಇತ್ತಂತಿದು, ಮುಂಚೆ ಡೋರ್ ಇತ್ತು ಅಲ್ಲ, ಮುಂಚೆ ಇತ್ತಂತೆ.
ಮುಚ್ಚಿಬಿಟ್ಟಿದೋ ಇಲ್ಲಿ.
ಇವನು ಏನು ಮಾಡ್ಬಿಟ್ಟಿದ್ದ, ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದ ನಾರ್ತ್ ಈಸ್ಟು.
ಬ್ಲ್ಯಾಕ್
ಈಗ ನಾನು ಬಂದು ಓಪನ್ ಮಾಡಿಸ್ದೆ ಇದು. ಸೊ
ಓಪನ್ ಮಾಡಿಸಿದ್ಮೇಲೆ ಇಂಪ್ರೂವ್ಮೆಂಟ್.
ಓಪನ್ ಮಾಡಿದ್ಮೇಲೆ ಫುಲ್ ಸ್ಟಾರ್ಟ್ ಇದೆ ಅವನು.
ಇಂಪ್ರೂವ್ಮೆಂಟು, ರಿಸಲ್ಟ್ ಸ್ಟ್ರಾಂಗ್ ಬಂತು.
ಹಾಂ ನೋಡಿ, ನಾರ್ತ್ ಈಸ್ಟ್ ಅದ್ಭುತವಾಗಿದೆ ನೋಡಿ.
ಇಲ್ಲಿ ಇದು ಪೂರ್ತಿ ಇಲ್ಲಿ ಕಟ್ಬಿಟ್ಟೆಲ್ಲ ಪೂರ್ತಿ ಕತ್ಲೆ ಮಾಡಿ ಇಟ್ಬಿಟ್ಟಿದ್ದು ದೇವಮೂಲೆ ಪೂರ್ತಿ.
ಇದೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದ ಮೇಲೆ, ಇದೆಲ್ಲ ತೆಗೆಸ್ದೆ, ಫುಲ್ ಓಪನ್ ಮಾಡಿಸ್ದೆ. ಇದೆಲ್ಲ ಓಪನ್ ಮಾಡಿದ್ಮೇಲೆ ಉಸಿರಾಟ ಆಯಿತು.
ಹ್ಞೂ.
ಹೆಂಗೆ ಹೆಂಗೆ ತಿರ್ಸ್ಬೇಡ, ಹಿಂಗೆ ಇರ್ಬೇಕು, ಹೆಂಗೆ ಹಿಂಗೆ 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 ತಿರ್ಸ್ಬೇಡ ಕಣ, ನೆಟ್ಟಿಗೆ ಮಾಡೋದು ಹಿಂಗಿರೋ. ಟಿವಿಯಲ್ಲಿ ಸೊಟ್ಟ ನೋಡ್ತಾರ.
ಆಯ್ತಾ ನೋಡಿ, ಇದು ತೆಗ್ದಿಲ್ಲ ಇನ್ನ ನೀನು, ಇದು ತೆಗಿಬೇಕು ಕೊಡಿ ಇಲ್ಲಿ, ಇದು ತೆಗಿಲೇಬೇಕು, ಇದು ತೆಗಿಬೇಕು, ನೀಟಾಗಿ ತೆಗಿಬೇಕು,
ಇದು ಓಪನ್. ಹ್ಞೂ, ತೆಗಿಬೇಕು ಇದು ಎಲ್ಲಿಗೆ ಅಂತ. ಇದು ತೆಗೆದ್ರೆ ಇನ್ನೂ ರಿಸಲ್ಟ್ ಬರುತ್ತೆ. ನನಗೆ ಗೊತ್ತಾಗಿಲ್ಲ ಎಲ್ಲಿ ಹೊಡಿಬೇಕು ಅಂತ. ನಿಮ್ಮ ಕೈಲಿ ಮಾರ್ಕ್ ಮಾಡ್ಕೊಂಡು ಇದನ್ನು ತೆಗೆದಾಕ್ಬಿಡ್ತೀನಿ.
ತೆಗಿಲೇಬೇಕು ಅದು, ಓಕೆನಾ?
ಹ್ಞೂ, ಹಾಂ, ಹೌದು.
ನೋಡಿ, ಇದಷ್ಟು ಜಾಯಿಂಟ್ ಬೇಡ, ಇವು ಎಲ್ಲೂ ಈ ಮನೆಗೂ ಈ ಮನೆಗೂ ಅಟ್ಯಾಚ್ ಬೇಡ, ಅಟ್ಯಾಚ್ ಇರಬಾರ್ದು.
ಹ್ಞೂ,
ಒಂದು ಮನೆಗೆ ಒಂದು ಮನೆಗೆ ಅಟ್ಯಾಚ್ ಇರಬಾರ್ದು. ಡೋರ್ ಇಟ್ಕೊಂಡ್ಬಿಡು, ಆಯಿತಾ?
ಹಾಂ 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 ಹಾಂ, ಪ್ಲೈವುಡ್ ಶೀಟ್ ಥರ.
ಹಾಂ, ಇದು ಓಕೆ, ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಹ್ಞೂ,
ಇದು ಇರೋದ್ರಿಂದ ಇದು ಮೈನಸ್ ಅಂತ ಕಾಣಿಸುತ್ತೆ ಇಲ್ಲಿಗೆ.
ಹೌದು.
ಆಯ್ತು, ಇದು ತೆಗೆದುಬಿಟ್ರೆ ಇದು ಒಳ್ಳೆ ಡೋರು, ಬೊಂಬಾಟ್ ಡೋರು.
ಹ್ಞೂ ಹ್ಞೂ,
ಅದು ತೆಗೆದು ಇದನ್ನು ಪಿಲ್ಲರ್ ಮಾತ್ರ ಇಟ್ಕೊಂಡು ಬೇಕಾರೆ ಪಿಲ್ಲರ್ ಇಟ್ಕೊಂಡು ಈ ಗೋಡೆಯನ್ನು ತೆಕ್ಕೊಂಬಿಡು.
ಇದು ಈ ಗೋಡೆ ಹೊಡಿಬೇಕು.
ಹಾಂ, ತೆಗ್ಸ್ಕೊಂಬಿಡು, ಪಿಲ್ಲರ್ ಮಾಡಿ ಇದನ್ನು ಅಷ್ಟು ನೀಟಾಗಿ ತೆಗೆದ್ಬಿಟ್ಟು ಫುಲ್ಲು ವರಂಡ ಮಾಡ್ಕೊ ಫ್ರಂಟು.
ಈ ಗೋಡೆ ಮತ್ತು ಹಾಂ ಹಾಂ ಹಾಂ, ಫ್ರಂಟು.
ಇನ್ನೊಂದು ಇಲ್ಲೊಂದು ಕಂಬ ಕೊಡು, ಅಲ್ಲೊಂದು ಕಂಬ ಕೊಡು, ನಾಲ್ಕು ಕಂಬ ಕೊಟ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಬೊಂಬಾಟಾಗಿರುತ್ತೆ.
ಹ್ಞೂ ಹ್ಞೂ. ಈಗ ಎಲ್ಲಿ ಇಲ್ಲಿ ಪಿಲ್ಲರ್ ಕೊಡ್ಬೇಕಾ?
ಹಾಂ, ಇಲ್ಲಿ ಕೊಟ್ಬಿಡು, ಇದೇ ಗೋಡೆನೇ ಪಿಲ್ಲರ್ ಅನ್ಕೋ.
ಹಾಂ ಹಾಂ.
ಇಷ್ಟು ಇಷ್ಟು ಇರ್ಬೇಕಿದು ಅಷ್ಟು, ಇದು ಹಂಗೆ ಇರಲಿ, ಅಲ್ಲೂ ಅಷ್ಟೇ, ಅದು ಹಂಗೆ ಇರಲಿ.
ಓ, ಇನ್ನು ಯಾರಕ್ಕೆ ತೆಗೆದ್ಬಿಟ್ಟು ಇದು ಇರಲಿ. ಹಾಂ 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 ಹಾಂ. ಇದು ಮತ್ತು ಇದು ಈ ಗೋಡೆನಾರ್ಗೆ ಇದು ಇದು ಪೂರ್ತಿ.
ಹಾಂ, ಇದು ಓಪನ್ ಮಾಡಬೇಕು.
ಹ್ಞೂ, ಇದು ಓಪನ್ ಮಾಡಿ.
ಇದು ಬೆಳೆದಿದೆಯಲ್ಲಪ್ಪ ಎಕ್ಸ್ಟ್ರಾ, ಇಲ್ಲಿ ನನಗೆ ಇಲ್ಲಿಗೆ ಬೇಕು, ಇಲ್ಲಿಗೆ ಈ ನೇರಕ್ಕೆ ಬೇಕು.
ಹಾಂ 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 ಹಾಂ. ಈ ನ್ಯಾರ್ಗೆ. ಹಾಂ ಹಾಂ.
ಇಲ್ಲಿ ಪಿಲ್ಲರ್ ಕೊಟ್ಟು ಈ ನೇರಕ್ಕೆ ಇದು ಪೂರ್ತಿ ದೇವಮೂಲೆ ಬೆಳೆದ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಹ್ಞೂ,
ಇದನ್ನು ಪೂರ್ತಿ ಕ್ಲೀನ್ ಮಾಡ್ಕೊ, ಇಲ್ಲಿ ಇಟ್ಕೋ ಕರೆಕ್ಟಾಗಿ. ಅವಾಗ ಕರೆಕ್ಟಾಗಿ ಕಾಯಿನ ಥರ ಇರ್ತದೆ.
ಹಾಂ ಹಾಂ.
ನಾಲ್ಕು ಮೂಲೆ ಚೌಕ, ಈಗಿನಿಂದ ಚೌಕ ಆಗುತ್ತೆ.
ಓಹೋ, ನಾಲ್ಕು. ಹಾಂ ಹಾಂ.
ಈಗ ಹಿಂಗೆ ಬಂದ್ಬಿಟ್ಟಿದೆ ಆಚೆಗೆ.
ಹ್ಞೂ, ಹೌದು, ಆಚೆಗೆ ಆಚೆಗೆ ಹೋಗ್ಬಿಟ್ಟದ.
ಹಾಂ, ಮೂಗಿ ಸ್ವಲ್ಪ ಆಚೆ ಬಂದರೂ ನಮ್ಗೆ ನೋಡೋಕ್ಕಾಗಲ್ಲ.
ಆಚೆ ಹೌದು, ಸಮಸ್ಯೆ ನೋಡಕ್ಕೆ.
ಒಂದು ಅಲ್ಲೊಂದು ಚೂರು ಆಚೆ ಬಂದರೂ ನಮ್ಗೆ ನೋಡೋಕ್ಕಾಗಲ್ಲ.
ಹೌದು ಹೌದು.
ಹಾಂ, ಉಬ್ಬು ಉಬ್ಬು ಅಲ್ಲು ಬೋನು ಅಲ್ಲು ಬೋನು ಅಂತೀವಿ.
ಬೋ ಬೋ ಅಂತೀವಿ, ಅಲ್ಲೂ ಬೋ ಅಂತೀವಿ.
ಅಂತಂದು ಮನೆಗೆ ಇಷ್ಟು ಉಬ್ಬಿಸ್ಬಿಟ್ರೆ ನೀನು.
ಹೌದೌದು. ಸ್ವಲ್ಪ ಕಣ್ಣಿಂಗಂದ್ರೆ ಮಾಲ್ಗಣ್ಣು ಅಂತಾರೆ, ಹಲ್ಲುಬ್ಬಿ ಅಂತಾರೆ, ಚೋಡ್ ತುಟಿ ಅಂತಾರೆ.
ಹಾಂ, ಮಾಲ್ಗಣ್ಣು ಅಂತಾರೆ. ಹಾಂ ಅಂತಾರೆ. ಕಿವಿ ಸ್ವಲ್ಪ ಹಿಂಗಿದ್ರು ಏ ಅದು ಆನೆ ಕಿವಿ ಅನ್ನೋ ಅಂತಾರೆ.
ಹಾಂ ಅಂತಾರೆ. ಅದಕ್ಕೆ ಅದು ಹೌದು, ಸಮಸ್ಯೆ ಸಮಸ್ಯೆ ಸಿಕ್ಕಾಪಟ್ಟೆ.
ಹಂಗೆ ಜನ ಮನೇನ ನಾವು ಹಿಂಗೆ ಮಾಡ್ಕೊಂಬಿಟ್ರೆ ಅಲ್ವಾ ಸಿಕ್ಕ.
25 ವರ್ಷದಿಂದ
ನೀನು ಇದು ಯಾಕೆ ಹೊಡೆದಿಲ್ಲ? ನಿನ್ನ ಕೈಲಿರೋ ಗಡರೆ ಎತ್ಕೊಂಡು ನೀನೇ ಒಳಗೆ ಬಿಸಾಕ್ಬೋದಿತ್ತು.
ಆರೇ ಇದ್ದು ನನಗೆ ಎಲ್ಲಿ ಹೊಡಿಬೇಕಂತ ಕನ್ಫ್ಯೂಸ್ ಆಗಿದೆ ನಿಮ್ಮನ್ನು ತಿರ್ಗೋದು.
ಏನಲ್ಲಿ ಗೋಡೆ, ಈ ಗೋಡೆ ಇದೆಯಲ್ಲ, ಈ ಗೋಡೆಗೆ ಇಲ್ಲಿ ಹಿಂಗೆ ಹಿಂಗೆ ಬರಬೇಕು, ಆಯ್ತಾ?
ಹಾಂ ಹಾಂ ಹಾಂ. ಹಿಂಗೆ. ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲೊಂದು ಪಿಲ್ಲರ್ ಕೊಡಿ ಇದಕ್ಕೆ ಇಷ್ಟು ಕಟ್ ಮಾಡಿ ಬಿಸಾಕ್ಬಿಡು. ಮಿಷಿನ್ ತಂದು ಏನೋ ತಂದು ಎಲ್ಲ ತೆಗೆದು ಬಿಸಾಕಿದು.
ಇತ್ತಾಗೆ ಇತ್ತಾಗೆ ಗೋಡೆ ಇದೆ. ಹ್ಞೂ ಹ್ಞೂ ಹ್ಞೂ.
ನಮ್ಗಿದೆ ಸಾಕಿದೆ ದೇವಮೂಲೆ.
ಸಾಕು. ಹ್ಞೂ, ಇದೆ.
ಈ ಮೂಲೆನ ಹಿಂಗೆ ಕ್ರಾಸ್ ಮಾಡು, 3 ಅಡಿ ಗೋಡೆ ಕಟ್ಕೊ ಇಲ್ಲಿ ಕೊಟ್ಟು ಇಲ್ಲಿಂದ ಒಂದು ಪಿಲ್ಲರ್ ಕೊಡು, ಆಯ್ತಾ?
ಹ್ಞೂ ಹ್ಞೂ. ಪಿಲ್ಲರು ಹಿಂಗೆ ಹಿಂಗೆ ಎಲ್ ಶೇಪ್ ಥರ ಇಲ್ಲೊಂದು ಪಿಲ್ಲರ್.
ಎಲ್ಲ ಸಮಸ್ಯೆ ಬಗೆಹರೋದು. ಹಿಂಗೆ ಹಿಂಗೆ ಕರೆಕ್ಟಾಗಿ ಹಿಂಗೆ ಈ ಕಡೆ ಒಂದಷ್ಟು ಗೋಡೆ, ಈ ಕಡೆ ಒಂದಷ್ಟು ಗೋಡೆ ಮಾಡು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಈ ಬಾಗಿಲ ಎದುರುಗಡೆ ಬಿಟ್ಬಿಡು ಜಾಗ, ಇಷ್ಟು ಮಾಡ್ಕೊ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ.
ಮೋಟ್ ಗೋಡೆ ಇಷ್ಟು, 3 ಅಡಿ 3 ಅಡಿ ಮೋಟ್ ಗೋಡೆ, ಇಲ್ಲೊಂದು ಪಿಲ್ಲರ್ ಇದಕ್ಕೆ, ಆಯ್ತಾ?
ಮೋಟ್ಗೋಡೆ ಪಿಲ್ಲರ್. ಓಹೋ.
ಇದೆಲ್ಲ ಕಟ್ ಮಾಡಿ ಸಾಕು, ಫಸ್ಟ್ ಕ್ಲಾಸ್ ಆಗೋಗ್ಬಿಡ್ತಿದ್ದು, ಆಯ್ತಾ?
ಹ್ಞೂ, ಸರಿ.
ರೂಮ್ ತೆಗ್ದಿಲ್ಲ ಅಂದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಪರವಾಗಿಲ್ಲ.
ಹಾಂ ಹಾಂ. ರೂಮ್ ತೆಗಿಲ್ಲ ಅಂದರೆ ತೊಂದರೆ ಇಲ್ಲ.
ಹಿಂಗೆ ಹಾಕಿ ಹಿಂಗೆ ಬಿಟ್ಬಿಟ್ರೆ ಸಾಕು, ಆಯ್ತಾ?
ಹ್ಞೂ,
ಇದೇನಂದ್ರೆ ಇಲ್ಲಿ ನೋಡಿ, ಇಲ್ಲಿಂದ ನೋಡಿದಾಗ ಇದು ಕುಬೇರ್ ಮೂಲೆ ಎಂಟ್ರಿ ಥರ ಕಾಣಿಸುತ್ತೆ, ಅರ್ಥ ಆಯ್ತಾ?
ಹೌದು. ಹ್ಞೂ ಹ್ಞೂ ಹ್ಞೂ.
ಅದರಿಂದ ಇದು ತೆಗೆದಾಕ್ಬಿಟ್ರೆ ಒಳ್ಳೇದು ನನ್ನ ಇದು
ಈ ತೆಗೆದ್ರೆ ಅವಾಗ ಚೆನ್ನಾಗಿ ಕಾಣುತ್ತೆ.
ಅನಿಸಿಕೆ.
ಚೆನ್ನಾಗಿ ಕಾಣುತ್ತೆ, ಆಯ್ತಾ?
ಹಾ, ಇಲ್ಲಾಂದ್ರೆ ಅಲ್ಲಿ ಗೋಡೆ ಬಂದಡಿಗೆ ಒಂಥರ.
ಹೌದು
ಹೌದು, ಅಸಹ್ಯ ಕಾಣುತ್ತೆ. ಈ ಗೋಡೆ ಬಂದು ಇಲ್ಲಿ ಬಂದರೂ ಓಕೆ, ಇಲ್ಲ ನೀವು ತೆಗೆದ್ರೆ ಇನ್ನೂ ಅದ್ಭುತ, ಓ ಸೂಪರ್ ಆಗಿರುತ್ತೆ.
ಹೌದು. ಹ್ಞೂ, ತೆಗೆದ್ರೆ ಇನ್ನೂ ಅದ್ಭುತ. ಹ್ಞೂ ಹ್ಞೂ.
ಹಾಂ, ನಮಸ್ಕಾರಮ್ಮ, ಚೆನ್ನಾಗಿದ್ದೀರಾ?
ಹಾಂ, ಅಷ್ಟು ಮಾಡ್ಕೋ ಜಯರಾಮ, ಸಾಕು.
ಹ್ಞೂ ಹ್ಞೂ ಹಾಂ ಹಾಂ.
ಹಾಂ, ಫಸ್ಟ್ ಕ್ಲಾಸ್ ಆಗುತ್ತೆ ಸಾಕು. ಏನು ಮಾಡಬೇಡ. ನೋಡಿ ನೋಡಿ, ದೇವ್ರ ಕೊಡಂಗೆ ನಿಂಗೆ ಆಲ್ರೆಡಿ ಇದೆ ಹಾಂ
ಇದು ಬೆಳಗ್ಗೆ ಎದ್ದೇಳಿ ಪೂರ್ತಿ ಬೆಳಕಿದ್ದು ಬಂದಮೇಲೆ ನಮ್ಗೆ ಎನರ್ಜಿ.
ಎನರ್ಜಿ.
ಈ ಬಾಕ್ಲು ಓಪನ್ ಮಾಡಿ ಬೆಳಗ್ಗೆ ಎದ್ದೇಳಿಕೆ ಆ ಬಿಸಿಲು ಬಂದೇಳಿಕೆ ನಮ್ಗೆ ಎಷ್ಟೋ ಚೇಂಜ್ ಆಗೋಯ್ತು.
ಇನ್ನೂ ಎನರ್ಜಿ ಬಂದಿಲ್ಲ ನಿನಗಿನ್ನ.
ಹ್ಞೂ ಹ್ಞೂ ಇನ್ನೂ ಬರುತ್ತೆ ಅಂದರೆ ಇಷ್ಟಕ್ಕಿಷ್ಟು ಒಂದೈತೆ, ಬರುತ್ತೆ ಬರುತ್ತೆ ಬರುತ್ತೆ.
ದೇವ್ರ ಮೇಲೆ ಕಟ್ ಮಾಡ್ಬೇಕು, ತೆಗೆದಾಕ್ಬೇಕಲ್ಲ. ಹಾಂ, ಅದು ತೆಗೆದಾಕಿದ್ರೆ ಸರಿ ಹೋಗೋದು. ಓಕೆನಾ?
ಹ್ಞೂ ಬರುತ್ತೆ ಬರುತ್ತೆ.
ಈ ಕಡೆ ಪಾಪೆ, ಅದು ಕತ್ಲಾಗತ್ತೆ ಆ ಕಡೆ.
ಹೌದು ಹೌದು.
ಆಯಿತಾ? ಹಂಗೆ ಮಾಡು ನೋಡು, ನಿನಗೆ ದೇವ್ರು ಕೊಟ್ಟಂಗೆ ಈ ಡೋರ್ ಇದೆ, ಈ ಡೋರ್ ಇದೆ, ಆಯಿತಾ?
ಹ್ಞೂ ಹ್ಞೂ
ಆ ಡೋರು ಇದೆ, ಎಲ್ಲ ಇದೆ ನಿನಗೆ.
ಹಾಂ,
ನಿನ್ಗೇನು ನೀನು ಹೊಸದಾಗಿ ಹೊಡೆಯೋದು ಬಡಿಯೋದು ಏನಿಲ್ಲ.
ಏನಿಲ್ಲ,
ಎಕ್ಸ್ಟ್ರಾ ಇರೋದು ತೆಗೆದಾಕ್ಬೇಕಷ್ಟೆ.
ಎಕ್ಸ್ಟ್ರಾ ಇರೋದು ತೆಗೆದಾಕ್ಬೇಕಷ್ಟೆ. ಹ್ಞೂ
ಹಾಂ, ಎಕ್ಸ್ಟ್ರಾ ಈಗ ಏನೋ ಒಂದು ಈಗ ಜಾಸ್ತಿ ವಾಲೆ ಹಿಂಗೆ ಬಂದಿದೆ, ಕಟ್ ಮಾಡಬೇಕು.
ಹೌದು, ಇದೇನು ಅಸಹ್ಯ ಕಾಣ್ತದಲ್ಲ.
ಮೂಗು ಜಾಸ್ತಿ, ಹಾಂ, ಈಗ ಮೂಗು ಜಾಸ್ತಿ ಬಂದಿದೆ, ಆಪ್ರೇಷನ್ ಮಾಡಬೇಕು.
ಹೌದು, ಕಟ್ ಮಾಡಬೇಕು.
ಹಾಂ, ಬೆಳೆದಂಗೆ ಒಂದು ಗಡ್ಡೆ ಬೆಳೆದೈತೆ, ತೆಗಿಬೇಕು.
ಹಾಂ, ಬೆಳೆದಂಗೆ ಕಟ್ ಮಾಡಿ ಅದೆಲ್ಲ ರೆಡಿ ಮಾಡಿದ್ರೆ
ಮಾಡ್ಕೊಟ್ರೆ ಸರ್ ಆಗುತ್ತಾ?
ಏನಕ್ಕ?
ನಮ್ಮನೇಲಿ ಅವತ್ತು ಹೇಳಿದ್ರಲ್ಲ, ಅವೆರಡು ರೆಡಿ ಮಾಡ್ಕೊಟ್ರು ಸರ್.
ಹಾಂ, ಅಷ್ಟೇ, ಅವೆರಡು ಮಾಡಿಬಿಟ್ರೆ ಸಾಕು. ಅವನ್ನ ಮಾಡಿಲ್ವಾ? ಮಾಡ್ಬೇಕು ಬೇಗ.
ಬಿಟ್ಟು ಬಿಟ್ಟು ಹೇಳಿದ್ರೆ ಹಂಗೇನೆ.
ಹಾಂ, ಮಾಡಬೇಕು.
ಅದು ದೇವ್ರ ಮನೇಲಿ ಬಾಗಿಲು ಸರಿ ಇಲ್ಲ ಅಂತಾರೆ, ಅದು ಒಳ್ಳೇದಲ್ವಾ ಸರ್?
ಅಲ್ಲ, ಒಳ್ಳೇದಕ್ಕ, ಏನಾಗುತ್ತೆ
ಅದೇ
ನೀವು ಗುರುದಕ್ಷಿಣೆನೇ ಕೊಳ್ಳಿಲ್ವಲ್ಲ.
ತೊಂದರೆ ಅಲ್ಲ, ಇರಲಿ. ನಾವು ಫ್ರೀಯಾಗಿ ಹೇಳಿದ್ದೀನಿ, ನಿನ್ನೆ ನಿನ್ಗೆ ಬಂದಿದ್ದೀನಿ, ಅವ್ರು ಫ್ರೀಯಾಗಿ ಹೇಳಿದ್ದೀನಿ ಅಷ್ಟೇ. ಆಯಿತಾ?
ಆಗಲ್ಲ ಅಣ್ಣ, ಯಾರ್ಯಾರು ಬಂದರು ತಕೋ ಮೂಲೆ ನಿಲ್ಲಿಸ್ಬಿಟ್ಟ ಹಿಂದಕ್ಕೆ ಹೋಯ್ತು ಅಂತಾರಲ್ಲ, ನಮ್ಗೆ ಅದೊಂದು ಅನ್ನೋ ಸ್ವಲ್ಪ ಪ್ರಾಬ್ಲಮ್, ಅದಕ್ಕೆ ಕೇಳಿ.
ಇಲ್ಲಮ್ಮ, ಇದು ಅಲ್ಲಲ್ಲ, ಇದೇನು ತೊಂದರೆ ಇಲ್ಲ. ನೀವು ಕೇಳಮ್ಮ, ಕೇಳು. ಆ ಮೆಟ್ಲಿದೆಯಲ್ಲ, ಆ ಮೆಟ್ಲು ಪಾರ್ಕ್ ನಾನು ಏನು ಹೇಳಿದ್ದೀನೋ ಅದು ಮಾಡಿರಿ, ಒಂದು ವಾರದಲ್ಲಿ ರಿಸಲ್ಟ್ ಬರುತ್ತೆ. ಒಂದೇ ವಾರ.
ಒಂದೇ ವಾರ ಬರುತ್ತೆ ಸರ್, ನಾವು ಇಲ್ಲಿ ಇದು ಬರುತ್ತೆ ಬರುತ್ತೆ, ಬಂದೇ ಬರುತ್ತೆ.
ಆಯಿತಾ? ಆಯಿತಾ? ನೀನು ರೆಡಿ ಆಗಿ ಹೇಳ್ತೀನಿ, ನೀನು ಅದು ತೆಗೆದ್ಬಿಡೋದು, ಅದು ತೆಗೆದ್ಬಿಡು.
ಅದು ತೆಗೆದಾದ್ರೆ ಇದು ತೆಗೆದೊತ್ತಿಗೆ ನಮಗೆ ಎಷ್ಟೋ
ಅದು ಇದೊಂದು ತೆಗೆದ್ರೆ ಸಾಕು, ನಿನ್ನ ಮನೆ ರೆಡಿ ಆದಂಗೆ.
ಮಿರಾಕಲ್ ಥರ ನಡೀತಾವೆ. ಇನ್ನು ಅದು ತೆಗೆದ್ರೆ ಅದ್ಭುತನೇ ಅದ್ಭುತನೇ.
ಹಾಂ, ಏನಾಗಲ್ಲ, ಬೊಂಬಾಟಾಗಿದೆ.
ಹ್ಞೂ ಅದ್ಭುತ.
Okay, thank you, thank you. Cut ಮಾಡಿ.